ಆಕಾಶವಾಣಿ ಮಂಗಳೂರು. ಯುವವಾಣಿ. ಯುವ ಕೇಳುಗರಿಗೆ ನಮಸ್ಕಾರ. ಇಂದಿನ ಯುವವಾಣಿಯಲ್ಲಿ ಯುವ ಜನತೆಗೆ ಇರುವಂತಹ ಹೂಡಿಕೆಯ ಆಯ್ಕೆಗಳ ಕುರಿತು ಫಿನಾನ್ಷಿಯಲ್ ಎಜುಕೇಟರ್ Robin Vas ಇವರೊಂದಿಗಿನ ಸಂದರ್ಶನದ ಮೊದಲ ಭಾಗ ಕೇಳುವಿರಿ. ಸಂದರ್ಶಕರು ನಮಿತಾ ಆಂತರ್ಯ ಶೆಟ್ಟಿ.
ದುಡ್ಡಿನಿಂದ ಎಲ್ಲವೂ ಸಾಧ್ಯವಾಗಲ್ಲ ಅನ್ನೋ ಮಾತಿದೆ. ಅದೇ ರೀತಿ ದುಡ್ಡು ಇಲ್ಲ ಅಂತ ಹೇಳಿದ್ರೆ ಏನೂ ಸಾಧ್ಯವಾಗಲ್ಲ ಅನ್ನೋದು ನಿಜ. ಸಾಮಾನ್ಯವಾಗಿ ರೂಢಿಕೆಯಲ್ಲಿ ಒಂದು ಮಾತು ಹೇಳ್ತೀವಿ ನಾವು, ದುಡ್ಡೇನ್ ಬಂದು ಮರದಲ್ಲಿ ಬೆಳೆಯುತ್ತಾ ಅನ್ನೋದು. ಆದ್ರೆ ಸರಿಯಾದ ಸಮಯದಲ್ಲಿ, ಸರಿಯಾದ ಜಾಗದಲ್ಲಿ, ಸರಿಯಾದ ರೀತಿಯಲ್ಲಿ ಅದನ್ನ ಹೂಡಿಕೆ ಮಾಡಿದ್ರೆ, ಆ ದುಡ್ಡಿನ ಬೀಜವನ್ನು ನಾವು ಬಿತ್ತಿದ್ರೆ ದುಡ್ಡು ನಿಜವಾಗ್ಲೂ ಹೆಮ್ಮರವಾಗಿ ಬೆಳೆಯುತ್ತೆ ಅನ್ನೋದಕ್ಕೆ ಸಾಕ್ಷಿನೇ ಇನ್ವೆಸ್ಟ್ಮೆಂಟ್. ಹಾಗಾದ್ರೆ ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು? ಇನ್ವೆಸ್ಟ್ಮೆಂಟ್ ಹಾಗೂ ಸೇವಿಂಗ್ಸ್ ಅಂದ್ರೆ ಸಿಮಿಲರಾ ಅಥವಾ ಏನಾದ್ರೂ ವ್ಯತ್ಯಾಸ ಇದೆಯಾ? ಇದ್ರ ಕುರಿತು ಇವತ್ತು ಮಾತನಾಡೋಕೆ ನಮ್ ಜೊತೆಗೆ financial educator Mister Robin Vas ಅವರು ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಬಹಳ ಚೆನ್ನಾಗಿದ್ದೇನೆ,
ಮೊಟ್ಟ ಮೊದಲಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಓಕೆ, ಸೊ ಡೈರೆಕ್ಟ್ ಆಗಿ ನಾವು ಕಾನ್ಸೆಪ್ಟಿಗೆ ಬರೋಣ.
ಸರಿ,
ಇನ್ವೆಸ್ಟ್ಮೆಂಟ್, ಸೇವಿಂಗ್ಸ್, ಸೊ ಸಾಮಾನ್ಯ ಜನರಿಗೆ ಎರಡೂ ಒಂದೇನಾ ಅಥವಾ ಸರ್ ಎರಡೂ ಡಿಫ್ರೆಂಟಾ, ಇನ್ವೆಸ್ಟ್ಮೆಂಟ್ ಹಾಗೂ ಸೇವಿಂಗ್ಸು?
ಸಾಮಾನ್ಯವಾಗಿ ಸೇವಿಂಗ್ಸ್, ಇನ್ವೆಸ್ಟ್ಮೆಂಟ್ ಎರಡನ್ನು ಒಂದೇ ರೀತಿ ಬಳಸ್ತಾರೆ ಪದಗಳನ್ನು, ಬಟ್ ಅದರಲ್ಲಿ ವ್ಯತ್ಯಾಸ ಇದೆ.
ಹೌದು. ಹ್ಮ್
ಸೇವಿಂಗ್ಸ್ ಎನ್ನುವುದು ನಾವು ಏನು ಗಳಿಸ್ತೇವೆ ಅದರಲ್ಲಿ ಸ್ವಲ್ಪ ಹಣವನ್ನು ನಮ್ಮ ಭವಿಷ್ಯಕ್ಕೋಸ್ಕರ ತೆಗೆದಿಡೋದೊಂದು ಅರ್ಥ. ಬಟ್ ಇನ್ವೆಸ್ಟ್ಮೆಂಟ್ ಎನ್ನುವುದು ಅದನ್ನೊಂದು ಹೂಡಿಕೆ ಮಾಡುವ ರೀತಿ.
ಹ್ಮ್ ಹ್ಮ್
ಈಗ ನಾವು ಸೇವಿಂಗ್ಸ್ ಮಾಡುವಾಗ ನಾವು ಅದಕ್ಕೆ ಸ್ವಲ್ಪ ಏನಾದರೂ ಸಿಗುವ ರೀತಿಯಲ್ಲಿ ಮಾಡ್ಬೋದು. ಉದಾಹರಣೆಗೆ ಮುಂಚಿನ ದಿನಗಳಲ್ಲಿ ಏನು ಮಾಡ್ತಿದ್ರು, ಉಳಿತಾಯ ಮಾಡುವಾಗ ಅವರು ತಮ್ಮ ಸಾಂಬಾರು ಪದಾರ್ಥ ಇಡುವ ಡಬ್ಬಿಗಳಲ್ಲೆಲ್ಲ ಇಡ್ತಾ ಇದ್ರು ಆ ಒಂದು ಕಾಲದಲ್ಲಿ, ಆಗ ಅದು ನಡೀತಾ ಇತ್ತು.
ಹೌದು. ಹಾ.
ಬಟ್ ಇವಾಗ ಏನಾಗಿದೆ ಅಂದ್ರೆ ಇಲ್ಲಿ ಒಂದು ಹಣದುಬ್ಬರ ಎನ್ನೊಂದು ವಿಷಯ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಣದುಬ್ಬರ ಅಂದ್ರೆ ವರ್ಷಗಳು ಕಳೆದ ಹಾಗೆ ಹಣದ ಮೌಲ್ಯ ಕಡಿಮೆ ಆಗೋದು, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳುವುದಾದ್ರೆ ವಸ್ತುಗಳ ಬೆಲೆ ಏರುತ್ತಾ ಹೋಗೋದು.
ಹ್ಮ್
ಅಂದ್ರೆ ಈಗ ಇವತ್ತು ಏನು 1,000 ರೂಪಾಯಿಯ ಬೆಲೆ ಇದೆ, ಅದೇ ಇನ್ನೊಂದು 5 ವರ್ಷಗಳ ನಂತರ 1,000ಕ್ಕೆ ಅಷ್ಟೇ ಬೆಲೆ ಇರುವುದಿಲ್ಲ. ಅಂದ್ರೆ ಇವತ್ತು ನಾನು 1,000ಕ್ಕೆ ಏನು ಪರ್ಚೇಸ್ ಮಾಡ್ಲಿಕ್ಕೆ ಆಗ್ತದೆ, ಅದೇ ನಾನು 5 ವರ್ಷಗಳ ನಂತರ ಅದೇ 1,000ದಲ್ಲಿ ಅಷ್ಟೇ ವಸ್ತುಗಳು ಕೊಂಡುಕೊಳ್ಳಲಿಕ್ಕೆ ಅಸಾಧ್ಯ.
ಹೌದು.
ಸೊ ಇದನ್ನೇ ನಾವು ಹಣದುಬ್ಬರ ಹೇಳಿ ಕರೀತೇವೆ.
ಹ್ಮ್ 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 ಹ್ಮ್
ಹಣದ ಮೌಲ್ಯ ಕಡಿಮೆ ಆಗುತ್ತಾ ಹೋಗೋದು. ಈಗ ಇನ್ವೆಸ್ಟ್ಮೆಂಟ್ ಮಾಡುವ ಉದ್ದೇಶ ಏನಂದ್ರೆ ಈ ಹಣದುಬ್ಬರವನ್ನು ಮೀರಿ ನನ್ನ ಹಣ ಬೆಳೀಬೇಕು. ಇಲ್ಲದಿದ್ರೆ ಏನಾಗುತ್ತೆ ಅಂದ್ರೆ ನಾನು ಹಣ ಏನೋ ಸೇವ್ ಮಾಡ್ತಾ ಇದ್ದೇನೆ, ಬಟ್ ಹಣದುಬ್ಬರ ಜಾಸ್ತಿ ಇದೆ, ನನಗೆ ಹಣದ ಮೇಲೆ ಗಳಿಕೆ ಕಡಿಮೆ ಇದೆ ಅಂತ ಆದ್ರೆ ಅವಾಗ ನಾನು ಹಣ ಕೂಡಿಟ್ರು ಕೂಡ ನಾಳೆ ನನ್ನ ಪ್ರಯೋಜನಕ್ಕೆ ಅದು ಬರುವುದಿಲ್ಲ.
ಹ್ಮ್
ಸೊ ನನ್ನ ಸಂಪತ್ತು ವೃದ್ಧಿಯಾಗಬೇಕಾದ್ರೆ, ಹಣದ ಮೌಲ್ಯ ಉಳಿಸಿಕೊಳ್ಬೇಕಾದ್ರೆ ನಾನು ಇನ್ವೆಸ್ಟ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್.
ಇನ್ವೆಸ್ಟ್ ಮಾಡುವ ಉದ್ದೇಶನೇ ಹಣದುಬ್ಬರಕ್ಕಿಂತಲೂ ಜಾಸ್ತಿ ಗಳಿಕೆ ಮಾಡುವಂಥದ್ದು. ಇದು ವ್ಯತ್ಯಾಸ ಕೇವಲ ಒಂದು ಸೇವಿಂಗ್ ಅಥವಾ ಉಳಿತಾಯಕ್ಕೂ ಹಾಗೂ ಇನ್ವೆಸ್ಟ್ಮೆಂಟಿಗೂ.
ಓಕೆ ಓಕೆ, ಹಾಗಾದ್ರೆ ಇನ್ವೆಸ್ಟ್ಮೆಂಟ್ ಅಂದ ಕೂಡಲೇ ಮೊಟ್ಟ ಮೊದಲಾಗಿ ಬರುವಂಥದ್ದು ಏನು? ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ?
ಇದೊಂದು $1 ಮಿಲಿಯನ್ ಪ್ರಶ್ನೆ.
ಹಾ.
ಯಾಕೆಂದ್ರೆ ಹಲವಾರು ರೀತಿಯಲ್ಲಿ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು, ಇಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಹೇಳಿ ಹೇಳುವವರು ಬಹಳ ಮಂದಿ ಇರ್ತಾರೆ.
ಹ್ಮ್ ಹ್ಮ್
ಕೆಲವೊಮ್ಮೆ ಅಷ್ಟೊಂದು ಅನುಭವ ಇಲ್ಲದವರು ಕೂಡ ಹೇಳುವುದಿದೆ.
ಬಟ್ ಸರಿಯಾದ ರೀತಿಯಲ್ಲಿ ನೋಡಿದರೆ, ಒಂದು ಲಾಂಗ್ ಟರ್ಮ್ ರೆಕಾರ್ಡ್ ನೋಡಿದರೆ, ಇವನ್ ವಿಶ್ವದ ಒಂದು ವ್ಯವಸ್ಥೆ ನೋಡಿದರೂ ಕೂಡ ಮುಖ್ಯವಾಗಿ ಎರಡು ವಿಷಯಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ನಿಜವಾದ ರೀತಿಯಲ್ಲಿ ಹಣ ಬೆಳವಣಿಗೆ ಸಾಧ್ಯ ಆಗ್ತದೆ. ಒಂದು ನಾನು ಹೇಳ್ಬೋದು ರಿಯಲ್ ಎಸ್ಟೇಟ್ನಲ್ಲಿ, ಇನ್ನೊಂದು ಹೇಳುವುದಾದರೆ ಶೇರ್ ಮಾರ್ಕೆಟ್ನಲ್ಲಿ.
ಓಕೆ.
ಇದು ಎರಡು ನಿಜವಾಗಿ ಬಹಳ ಹಲವಾರು ವರ್ಷಗಳಿಂದ it's a proven track record ನಮ್ಮ ಹತ್ರ ಇದೆ.
ಓಕೆ.
ರಿಯಲ್ ಎಸ್ಟೇಟ್ ಸ್ವಲ್ಪ ಜನಸಾಮಾನ್ಯರಿಗೆ ಕಷ್ಟ, ಯಾಕೆಂದ್ರೆ ದೊಡ್ಡ ಮೊತ್ತದ ಹಣ ಅಲ್ಲಿ ಬೇಕಾಗುತ್ತೆ. ಬಟ್ ವೆರಾಸ್ ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಲಿಕ್ಕೆ ಜನಸಾಮಾನ್ಯರಿಗೂ ಸಾಧ್ಯ. ಸೊ ಶೇರ್ ಮಾರ್ಕೆಟ್ ಹಾಗೂ ರಿಯಲ್ ಎಸ್ಟೇಟ್ ಎರಡರಲ್ಲಿ ನಾವು ಹೇಳ್ಬೋದು ಇನ್ವೆಸ್ಟ್ಮೆಂಟ್ಗೆ ಅಲ್ಲಿ ಒಂದು ಅವಕಾಶ ಇದೆ ಹಣ ಬೆಳೆಸಲಿಕ್ಕೆ.
ನೀವು ಹೇಳಿದ ಹಾಗೆ ರಿಯಲ್ ಎಸ್ಟೇಟ್ ಅಂತ ಬಂದ್ರೆ ಒಂದಷ್ಟು ಮೊತ್ತ ನಮ್ಮ ಹತ್ರ ಇರಬೇಕಾಗತ್ತೆ.
ಹೌದು,
ಜನಸಾಮಾನ್ಯರಿಗೆ ಇವಾಗ ಎಸ್ಪೆಷಲಿ ಯುವಕರು ಯಾವಾಗ ನಾವು ಕೆರಿಯರ್ ಸ್ಟಾರ್ಟ್ ಮಾಡ್ತೀವಿ, ಅಲ್ಲಿ ಇನ್ವೆಸ್ಟ್ಮೆಂಟ್ ರೀತಿ ಬೇರೆ ಇರುತ್ತೆ. ನಮಗೆ ರಿಯಲ್ ಎಸ್ಟೇಟ್ ಅಂತೂ ಆಗಲ್ಲ. ಸೊ ಯುವಕರಿಗೆ ಹೇಳಬೇಕು ಅಂತ ಹೇಳಿದ್ರೆ ಶೇರ್ ಮಾರ್ಕೆಟ್ ಅಂದ್ರೆ ಯಾವ ರೀತಿ?
ಖಂಡಿತ ಖಂಡಿತ. ಶೇರ್ ಮಾರ್ಕೆಟ್ನಲ್ಲಿ ಅಂದರೆ ಈ ಕಂಪನಿಗಳಿಗೆ ನಾವು ಹಣ ತೊಡಗಿಸಿಕೊಳ್ಳುವುದು. ಈಗ ಕಂಪನಿಗಳು ಅವರ ಶೇರ್ಗಳನ್ನು ಬಿಡುಗಡೆ ಮಾಡ್ತಾರೆ.
ಹ್ಮ್.
ಈಗ ಕಂಪನಿ ಅವರಿಗೆ ಹೆಚ್ಚಿನ ಬಂಡವಾಳ ಬೇಕಾದಾಗ ಅವರು ಜನರಿಂದ ಹಣವನ್ನು ಕಲೆಕ್ಟ್ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಣವನ್ನು ಹೊಂದಿಸಬೇಕಾದ್ರೆ ಅವರು ಶೇರ್ಗಳನ್ನು ಬಿಡುಗಡೆ ಮಾಡ್ತಾರೆ.
ಹ್ಮ್ ಹ್ಮ್.
ಆ ಶೇರ್ಗಳನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಪರ್ಚೇಸ್ ಮಾಡಿದ ಮೇಲೆ ಅವುಗಳನ್ನು ಈ ಯಾರಿಗೆ ಈಗ ಕಂಪನಿಯವರು ಏನು ಮಾಡ್ತಾರೆ ಅಂದರೆ ಅವರು ಒಂದು ನಿಗದಿತ ಶೇರ್ಗಳ ಬಿಡುಗಡೆ ಮಾಡಿರ್ತಾರೆ.
ಹ್ಮ್ ಹ್ಮ್.
ಅದು ನಾವು ಪ್ರೈಮರಿ ಮಾರ್ಕೆಟ್ ಹೇಳ್ತೇವೆ. ಆರಂಭದಲ್ಲಿ ಅದು ಯಾರಿಗೆ ಬೇಕೋ ಅವ್ರು ಪಡೆದುಕೊಂಡಿರ್ತಾರೆ.
ಹ್ಮ್.
ಬಟ್ ಆ ನಂತರ ಈಗ ಉಳಿದವರಿಗೂ ಅದು ಶೇರ್ ಬೇಕೆಂದಾದಾಗ ಅವ್ರು ಮತ್ತೆ ಕಂಪನಿ ತಗೊಳ್ಳಿಕ್ಕೆ ಆಗಲ್ಲ, ಯಾಕಂದ್ರೆ ಅವರು ಲಿಮಿಟೆಡ್ ಶೇರ್ಸ್ ಆಲ್ರೆಡಿ ಸೇಲ್ ಮಾಡಿದ್ದಾರೆ. ಆಮೇಲೆ ನಾವು ಏನು ಮಾಡ್ಬೇಕಂದ್ರೆ ಯಾರ ಹತ್ರ ಇದೆ ಅವರಿಂದಲೇ ಪಡ್ಕೊಳ್ಬೇಕು. ಅದಕ್ಕೆ ಇದೊಂದು ಸೆಕೆಂಡರಿ ಮಾರ್ಕೆಟ್ ಅಲ್ಲಿ ಬರುತ್ತೆ, ಅದಕ್ಕೆ ನಾವು ಶೇರ್ ಮಾರ್ಕೆಟ್ ಅಲ್ಲಿ ಕರಿತೇವೆ. ಅಲ್ಲಿ ಶೇರ್ ಇರುವವರು ಯಾರಿಗೆ ಶೇರ್ ಬೇಕು ಅವರಿಗೆ ಮಾರುವಂಥದ್ದು ಅಥವಾ ಅಲ್ಲಿ ಬೈ ಮಾಡೋ ವ್ಯವಸ್ಥೆ ಅದು. ಅದಕ್ಕೆ ನಾವು ಸ್ಟಾಕ್ ಮಾರ್ಕೆಟ್, ಶೇರ್ ಮಾರ್ಕೆಟ್ ಅಲ್ಲಿ ಕರೀತೇವೆ.
ಓಕೆ.
ಇಲ್ಲಿ ಕೆಲಸ ಆಗುತ್ತೆ. ಸೊ ಯಾರಿಗೆ ಆ ಕಂಪನಿಯ ಶೇರ್ ಪಡೆದುಕೊಳ್ಬೇಕು, ಈ ಕಂಪನಿ ಮುಂದಕ್ಕೆ ಇನ್ನೂ ಬೆಳೆಯಬಹುದು, ಹಾಗಾಗಿ ನನ್ನ ಶೇರ್ನ ಮೌಲ್ಯ ವೃದ್ಧಿ ಆಗ್ಬೋದು ಎನ್ನುವಂಥ ಒಂದು ಕಲ್ಪನೆ ಇದ್ದರೆ ಅವರು ಶೇರ್ ಬೈ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ.
ಹ್ಮ್.
ಅದೇ ರೀತಿ ಕೆಲವರಿಗೆ ತನ್ನ ಶೇರ್ ಸೇಲ್ ಮಾಡುವಂಥ ಒಂದು ಆಲೋಚನೆ ಇರ್ಬೋದು, ಹಣದ ಅವಶ್ಯಕತೆ ಇರ್ಬೋದು, ಅಥವಾ ಈಗ ನಾನು ಹೂಡಿಕೆ ಮಾಡಿದ್ದಕ್ಕಿಂತ ಜಾಸ್ತಿ ನನಗೆ ಇಲ್ಲಿ ಸಿಗ್ತಾ ಇದೆ ಎಂದು ಅವರು ಸೇಲ್ ಮಾಡಲಿಕ್ಕೆ ರೆಡಿ ಆಗ್ಬೋದು.
ಹ್ಮ್. ಹ್ಮ್.
ಸೊ ಅದೊಂದು ಮಾರುಕಟ್ಟೆ, ಶೇರ್ ಮಾರುಕಟ್ಟೆಯಲ್ಲಿ ಈ ಒಂದು ವ್ಯವಹಾರ ನಡೀತದೆ.
ಹ್ಮ್ ಹ್ಮ್. ಓಕೆ. ಹಾಗಾದ್ರೆ ಮ್ಯೂಚುವಲ್ ಫಂಡ್ಸ್ ಅಂದ್ರೆ ಏನು ಸರ್? ಇತ್ತೀಚೆಗೆ ತುಂಬಾನೇ ತಾಂಡವ ನೃತ್ಯ ಆಡ್ತಿರುವಂತಹ ಒಂದು ಶಬ್ದ ಮ್ಯೂಚುವಲ್ ಫಂಡ್ಸ್ ಅಂದ್ರೆ?
ಹೌದು, ಎಸ್. ಈಗ ಈ ಮ್ಯೂಚುವಲ್ ಫಂಡ್ ಎನ್ನುವುದು ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡುವಂಥ ಒಂದು ವಿಧಾನ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಶೇರ್ ಮಾರ್ಕೆಟಲ್ಲಿ ಡೈರೆಕ್ಟ್ ಆಗಿ ಹೂಡಿಕೆ ಮಾಡಬಹುದು, ಅಂದ್ರೆ ಆ ಕಂಪನಿಗಳ ಶೇರನ್ನು ಡೈರೆಕ್ಟ್ ಆಗಿ ನಾವೇ ಪರ್ಚೇಸ್ ಮಾಡುವಂಥದ್ದು, ಪಡೆದುಕೊಳ್ಳುವಂಥದ್ದು. ಬಟ್ ಅದಕ್ಕೆ ಬಹಳಷ್ಟು ಸಂಶೋಧನೆ ಅವಶ್ಯಕತೆ ಇರುತ್ತೆ, ಅದರ ಬಗ್ಗೆ ಬಹಳಷ್ಟು ನಮಗೆ ಜ್ಞಾನ ಬೇಕು.
ಹ್ಮ್.
ಯಾಕೆಂದ್ರೆ ನಾವು ಕಂಪನಿಗಳು ಹೂಡಿಕೆ ಮಾಡೋದಂದ್ರೆ ನಾವು ಆ ಉದ್ಯಮಗಳಲ್ಲಿ ಹೂಡಿಕೆ ಮಾಡ್ತಾ ಇದ್ದೇವೆ, ಅದು ಕೂಡ ದೀರ್ಘಕಾಲೀನ. ಈಗ ಒಂದು ಬಿಸ್ನೆಸ್ ಅಲ್ಲಿ ನಾನು ಇವತ್ತು ಹಣ ಹಾಕಿದ್ರೆ ನಾಳೆ ನನಗೆ ಹಣ ತೆಗೀಲಿಕ್ಕೆ ಆಗ್ತದಾ?
ಹ್ಮ್.
ಸಾಧ್ಯವಿಲ್ಲದ ಮಾತು.
ಹೌದು.
ಉದ್ಯಮ ಬೆಳೀಬೇಕಾಗತ್ತೆ, ಸೊ ಸ್ವಲ್ಪ ಕಾಲಾವಕಾಶ ಬೇಕು.
ಹ್ಮ್.
ಹೀಗಿರುವಾಗ ಮುಂದಕ್ಕೆ ಹೋದಾಗ ಉದ್ಯಮ ಅದು ಒಂದು ವೇಳೆ ಲಾಸ್ಗೆ ಹೋದ್ರೆ, ಆ ಉದ್ಯಮ ನಾಳೆ ಇಲ್ಲದಿದ್ರೆ ನನ್ನ ಹಣ ಏನಾಗುತ್ತೆ?
ಹ್ಮ್.
ಸೊ ಇದೆಲ್ಲ ತುಂಬಾ ವಿಷಯ ನೋಡಬೇಕಾಗುತ್ತೆ. ಆ ಉದ್ಯಮ ಏನು, ಅವರ ಫ್ಯೂಚರ್ ಪ್ಲಾನ್ಸ್ ಏನು, ಅವರ ಕಾಂಪಿಟೇಟರ್ಸ್ ಯಾರು, ಮುಂದೆ ಏನು ಬದಲಾವಣೆ ಬರ್ಬೋದು, ಈ ಉದ್ಯಮ ಉಳಿಬೋದಾ ಅಥವಾ ಬೆಳೆಯಬಹುದಾ, ಹಲವಾರು ವಿಚಾರಗಳಿವೆ.
ಹ್ಮ್. ಹ್ಮ್.
ಸೊ ಅವರ ಬ್ಯಾಲೆನ್ಸ್ ಶೀಟ್ ಸ್ಟಡಿ ಮಾಡಬೇಕಾಗುತ್ತೆ, ಅವರ ಬಿಸ್ನೆಸ್ ಅಲ್ಲಿ ಏನು ಆದಾಯ ಆಗ್ತಾ ಉಂಟು ಅದು ನೋಡಬೇಕಾಗುತ್ತೆ, ಅದಕ್ಕೆ ಒನ್ಸ್ ಅಗೇನ್ ಜನಸಾಮಾನ್ಯರಿಗೆ ಇದು ಕಷ್ಟದ ಮಾತು.
ಹ್ಮ್. ಹ್ಮ್ ಹ್ಮ್.
ಅದಕ್ಕೇನೆ ಇನ್ನೊಂದು ದಾರಿ is a mutual fund.
hmm.
Mutual fund ಅಲ್ಲಿ ಏನಾಗುತ್ತೆ, ಮ್ಯೂಚುವಲ್ ಫಂಡ್ ಮೂಲಕ ಹೂಡಿಕೆ ಮಾಡಿದಾಗ ಹಣ ಶೇರ್ ಮಾರ್ಕೆಟ್ಗೆ ಹೋಗುತ್ತೆ. ಬಟ್ ಇಲ್ಲಿ ಮ್ಯೂಚುವಲ್ ಫಂಡ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ನಮಗೆ ಹಣ ಹೂಡಿಕೆ ಮಾಡಲಿಕ್ಕೆ ಎಕ್ಸ್ಪರ್ಟ್ಸ್ ಇರ್ತಾರೆ. ಈಗ ಜನಸಾಮಾನ್ಯರು ಈ ಎಕ್ಸ್ಪರ್ಟ್ಸ್ ನಲ್ಲಿ ಆ ಹಣವನ್ನು ಕೊಡ್ತಾರೆ. ಉದಾಹರಣೆಗೆ ನಾವು ಹೇಳ್ತೇವೆ, ಈಗ ಮ್ಯೂಚುವಲ್ ಫಂಡ್ ಅಲ್ಲಿ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ಫಂಡ್ ಮ್ಯಾನೇಜರ್ಸ್ ಮತ್ತೆ ಅವರ ರಿಸರ್ಚ್ ಟೀಮ್ ಇರುತ್ತೆ. ಅದರ ಪ್ರಕಾರ ಫಂಡ್ ಮ್ಯಾನೇಜರ್ ಆಯ್ಕೆ ಮಾಡ್ತಾರೆ ಹಣವನ್ನು ಎಲ್ಲೆಲ್ಲಿ ಹೂಡಿಕೆ ಮಾಡಬೇಕು ಹೇಳಿ.
ಹ್ಮ್.
ಸೊ ಅದಕ್ಕೆ ಜನಸಾಮಾನ್ಯರು ಹಣವನ್ನು ಕೊಡುವುದು ಈ ಫಂಡ್ ಮ್ಯಾನೇಜರ್ಸ್ ಕಡೆ. Generally there is asset management company ಹೇಳ್ತೇವೆ ನಾವು, ಅಥವಾ ಮ್ಯೂಚುವಲ್ ಫಂಡ್ ಕಂಪನಿ ಹೇಳ್ತೇವೆ.
ಹ್ಮ್. ಹ್ಮ್.
ಆ ಕಂಪನಿಗೆ ನಾವು ಹಣ ಕೊಡ್ತೇವೆ.
ಹ್ಮ್.
ಅಂಡ್ ಈ ಫಂಡ್ ಮ್ಯಾನೇಜರ್ ಅವರ ರಿಸರ್ಚ್ ಪ್ರಕಾರ ಈ ಹಣವನ್ನು ಹೂಡಿಕೆ ಮಾಡ್ತಾರೆ. ಸೊ ಅವರು ಆ ಫೀಲ್ಡ್ ಅಲ್ಲಿ ಎಕ್ಸ್ಪರ್ಟ್. ಆ ಕಾರಣ ಜನಸಾಮಾನ್ಯರು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಎಲ್ಲಿ ಹಣ ಹಾಕಬೇಕು, ಯಾವ ಸಂದರ್ಭದಲ್ಲಿ ಎಲ್ಲಿಂದ ಎಲ್ಲಿಗೆ ವರ್ಗಾಯಿಸಬೇಕು, ಇಂಥ ಎಲ್ಲ ನಮಗೆ ಸಹಾಯ ಈ ಮ್ಯೂಚುವಲ್ ಫಂಡ್ ಅಲ್ಲಿ ಸಿಗುತ್ತೆ, ಎಕ್ಸ್ಪರ್ಟ್ ಹೆಲ್ಪ್ ಸಿಗುತ್ತೆ.
ಹ್ಮ್.
ಆ ಕಾರಣ ಜನಸಾಮಾನ್ಯರಿಗೆ ಈ ಮ್ಯೂಚುವಲ್ ಫಂಡ್ ಮೂಲಕ ಶೇರ್ ಮಾರ್ಕೆಟ್ಗೆ ಹಣ ವಿನಿಯೋಗಿಸಲಿಕ್ಕೆ ಒಂದು ಸರಳವಾದ ಮತ್ತು ಒಳ್ಳೆಯ ಉಪಾಯ ಎಂದು ಹೇಳ್ಬೋದು.
ಮ್ಯೂಚುವಲ್ ಫಂಡ್ಸ್‌ಗೆ ಒಂದೇ ಸಮನೆ ದುಡ್ಡು ಹಾಕಬೇಕಾಗತ್ತಾ ಅಥವಾ ಅದರಲ್ಲೂ ಬೇರೆ ರೀತಿಯಾಗಿರುವಂಥದ್ದು ಇದೆಯಾ?
ಖಂಡಿತವಾಗಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಒಂದು ಅದರ ಪ್ಲಸ್ ಏನಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಹಣ ಹಾಕ್ಲಿಕ್ಕೆ ಆಗುತ್ತೆ.
ಹ್ಮ್ ಹ್ಮ್.
ಡಿಪೆಂಡ್ಸ್ ಆನ್ ಈಗ ನಿಮ್ಮ ಆದಾಯ ಯಾವ ರೀತಿ ಬರ್ತಾ ಇದೆ, ನಿಯಮಿತವಾಗಿದೆಯಾ ಇಲ್ವಾ, ಅಥವಾ ಆ ಸಮಯದಲ್ಲಿ ನಿಮ್ಮ ಕೈಲಿ ಹಣ ಎಷ್ಟಿದೆ, ಅದಕ್ಕೆ ಸರಿಯಾಗಿ ಬೇರೆ ಬೇರೆ ರೀತಿಯಲ್ಲಿ.
ಹ್ಮ್. ಹ್ಮ್.
ಉದಾಹರಣೆಗೆ ಮುಖ್ಯವಾಗಿ ಹೇಳೋದಾದ್ರೆ ಒಂದು ಎರಡು ರೀತಿಯಲ್ಲಿ ಹೇಳ್ಬೋದು. ಒಂದು ನಾವು ಹೇಳ್ತೇವೆ ಲಮ್ಸಮ್ ಇನ್ವೆಸ್ಟ್ಮೆಂಟ್.
ಹ್ಮ್.
Lump sum ಅಂದ್ರೆ ಒಂದೇ ಸಲ ಹೂಡಿಕೆ ಮಾಡುವಂಥದ್ದು, ಏನೋ ಒಂದು ಮೊತ್ತ ಇದೆ ಒಂದೇ ಸಲ ಹಾಕಿ ಬಿಡ್ತೀರಾ.
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ನಿಯಮಿತವಾಗಿ, ನಿಯಮಿತವಾಗಿ ಅಂದ್ರೆ ತಿಂಗಳಿಗೆ ಒಂದು ನಿರ್ದಿಷ್ಟ ದಿನ ಕೊಟ್ಟು ಆ ದಿನದಲ್ಲಿ ಆಟೋಮೆಟಿಕ್ ಆಗಿ ನಿಮ್ಮ ಅಕೌಂಟಿಂದ ಹಣ ಹೋಗುವ ರೀತಿಯಲ್ಲಿ ಮಾಡಬಹುದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಂಡ್ ಇದನ್ನೇ ನಾವು SIP ಹೇಳಿ ಕರೀತೇವೆ. So systematic investment plan. So ನೀವು ತಿಂಗಳಿಗೆ ಒಂದು ಡೇಟ್ ಕೊಡ್ತೀರಾ, ಆ ಡೇಟ್ ಪ್ರಕಾರ ಎಷ್ಟು ಮೊತ್ತ ಹೋಗ್ಬೇಕಲ್ಲಿ ನೀವು ಮೊದಲೇ ಅಲ್ಲಿ ನಿರ್ಧರಿಸಿರ್ತೀರಾ, ಆ ಪ್ರಕಾರ ಅಷ್ಟೇ ಮೊತ್ತ ಆ ದಿನಕ್ಕೆ ಸರಿಯಾಗಿ ಹೋಗ್ತಾನೆ ಇರುತ್ತೆ.
ಹ್ಮ್. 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 ಹ್ಮ್.
ಈ ರೀತಿ ಹೂಡಿಕೆ ಮಾಡಲಿಕ್ಕೆ ಆಗುತ್ತೆ.
ಹ್ಮ್. ಇದು ಯಾವ ರೀತಿ ಇರುತ್ತೆ SIPನ ಇನ್ನಷ್ಟು ವಿವರಿಸೋದಾದ್ರೆ, ಇವಾಗ ನಾವು ತಿಂಗಳು ತಿಂಗಳು ಹೂಡಿಕೆ ಮಾಡ್ತಾ ಹೋಗ್ತೀವಿ, ಕರೆಕ್ಟು. ಅದಕ್ಕೂ ಮತ್ತೆ ನಾವು ಒಟ್ಟಿಗೆ ನಾವು ಮ್ಯೂಚುವಲ್ ಫಂಡ್ಸ್ಲಿ ನೀವೇನಂದ್ರಿ ಲಮ್ಸಮ್ ಅಮೌಂಟ್ ಹಾಕೋದಕ್ಕೂ ಇದಕ್ಕಿರುವಂಥ ವ್ಯತ್ಯಾಸ ಏನು?
ಓಕೆ, ಈಗ ಒಂದು ವಿಷಯ ನಾನು ಹೇಳಬೇಕಿಲ್ಲಿ, ಮ್ಯೂಚುವಲ್ ಫಂಡ್ಸ್ ಹೇಳುವಾಗ ಕೇವಲ ಶೇರ್ ಮಾರ್ಕೆಟ್ ಮಾತ್ರ ಅಲ್ಲ, ಮ್ಯೂಚುವಲ್ ಫಂಡಲ್ಲಿ ಡೆಟ್ ಮಾರ್ಕೆಟ್ ಹೇಳಿಕೊಂಡು ಬರುತ್ತೆ, ಡೆಟ್ ಇನ್ವೆಸ್ಟ್ಮೆಂಟ್ಸ್ ಹೇಳ್ತೇವೆ.
ಹ್ಮ್. ಹ್ಮ್ ಹ್ಮ್.
ಬಹುಶಃ ಅದರ ಬಗ್ಗೆ ನಾವು ಸ್ವಲ್ಪ ಆಮೇಲೆ ಮಾತಾಡ್ಬೋದು.
ಹ್ಮ್. ಓಕೆ.
ಈಗ ನಾನು ಹೇಳುವಂಥ ವಿಚಾರ ಶೇರ್ ಮಾರ್ಕೆಟಲ್ಲಿ ಮ್ಯೂಚುವಲ್ ಫಂಡ್ ಮೂಲಕ ಹೇಗೆ ನಾವು ಹೂಡಿಕೆ ಮಾಡೋದು. ಸೊ ಅಲ್ಲಿ ಇವಾಗ ಲಂಸಮ್ ಹಾಕಿದಾಗ ಏನಾಗುತ್ತೆ ಅಂದ್ರೆ ಈ ಶೇರ್ ಮಾರ್ಕೆಟ್ ಒಂದೇ ರೀತಿಯಲ್ಲಿ ಮೇಲೇರುತ್ತಾ ಹೋಗುವುದಿಲ್ಲ, ಅಲ್ಲಿ ಏರಿಳಿತಗಳಿವೆ.
ಹ್ಮ್.
ಸೊ ಇವಾಗ ಇವತ್ತು ನಾನು ಒಂದು ಉದಾಹರಣೆಗೆ 1 ಲಕ್ಷ ನನ್ನಲ್ಲಿ ಇದೆ, ಆ 1 ಲಕ್ಷ ನಾನು ಇವತ್ತು ತೊಡಗಿಸ್ತೇನೆ.
ಹ್ಮ್. ಹ್ಮ್.
ಈಗ ಈ ತೊಡಗಿಸುವ ಸಮಯದಲ್ಲಿ ನಾಳೆ ಈ ಮಾರ್ಕೆಟ್ ಏನಾಗ್ಬೋದು ನನಗೆ ಹೇಳಲಿಕ್ಕೆ ಆಗಲ್ಲ. ಸೊ ನಾಳೆ ಮಾರ್ಕೆಟ್ ಮೇಲೆ ಹೋಯ್ತು ಸರಿ, ಲಾಭ ನಾನು ಯೋಚಿಸಬಹುದು.
ಹ್ಮ್.
ಅದೇ ಮಾರ್ಕೆಟ್ ಕೆಳಗೆ ಹೋಯ್ತೆಂದಾದ್ರೆ ನಾನು ಹಾಕಿದ 1 ಲಕ್ಷ ಅಲ್ಲಿ 90 ಆಗಿರ್ಬೋದು, 1000 ಆಗಿರ್ಬೋದು, 80,000 ಆಗಿರ್ಬೋದು, 70,000 ಆಗಿರ್ಬೋದು.
ಹ್ಮ್. ಹ್ಮ್.
ಸೊ ಅಲ್ಲಿಗೆ ಬರುತ್ತೆ. ಓಕೆ, ಸೊ ಈಗ ಮ್ಯೂಚುವಲ್ ಹೂಡಿಕೆ ಮಾಡುವಾಗ ನಿಮಗೆ ಉತ್ತಮ ಲಾಭ ಬರಬೇಕಾದ್ರೆ ಮುಖ್ಯ ವಿಷಯ ಏನಂದ್ರೆ ಮಾರ್ಕೆಟ್ ಕೆಳ ಹಂತದಲ್ಲಿರುವಾಗ ಹೂಡಿಕೆ ಮಾಡಲಿಕ್ಕೆ ಆಗಬೇಕು, ಮಾರ್ಕೆಟ್ ಎತ್ತರದಲ್ಲಿರುವಾಗ ನಮಗೆ ಅದನ್ನು ಸೇಲ್ ಮಾಡಲಿಕ್ಕೆ, ಹಣವನ್ನು ಹಿಂದೆ ತೆಗಿಲಿಕ್ಕೆ ಬರಬೇಕು.
ಹ್ಮ್.
ಹಾಗೆ ಮಾಡಿದಾಗ ನೀವು ಜಾಸ್ತಿ ಲಾಭ ಪಡೀತೀರಾ. ಸೊ ಎಲ್ಲರೂ ಮಾಡುವಂತ ಪ್ರಯತ್ನ ಅದೇ, ಮಾರ್ಕೆಟ್ ತುಂಬಾ ಕೆಳಗಿರುವಾಗ ಹಣ ಹೂಡಿಕೆ ಮಾಡಬೇಕು, ಅತ್ಯಂತ ಎತ್ತರದಲ್ಲಿರುವಾಗ ಅದನ್ನು ಸೇಲ್ ಮಾಡಬೇಕು ಹೇಳಿ. ಬಟ್ ಇದು ಹೇಳುವುದು ಸುಲಭ, ಮಾಡೋದು ಆಲ್ಮೋಸ್ಟ್ ಅಸಾಧ್ಯ. ರೈಟ್ ಟೈಮಿಂಗ್ ಹೇಳ್ತಾರೆ. Timing the market is not actually possible. ಎಷ್ಟು ಎಕ್ಸ್ಪರ್ಟ್ ಇದ್ರೆ ಕೂಡ ಸಾಧ್ಯನೇ ಇಲ್ಲ. ಗೆಸ್ ಮಾಡ್ಬೋದು, ಪ್ರೆಡಿಕ್ಷನ್ ಗೆಸ್ಸಿಂಗ್ ಅಲ್ಲಿ ಆಗ್ಲೂಬಹುದು, ಆಗದು ಇರಲೂಬಹುದು. ಹಾಗಿರುವಾಗ ಲಮ್ಸಮ್ ಈ ಒಂದು ಕ್ಯಾಟಗರಿಗೆ ಬರುತ್ತೆ. ಅದರಲ್ಲಿ ಮುಂದೆ ಏನಾಗುತ್ತೆ ಹೇಳಲಿಕ್ಕೆ ಬರಲ್ಲ. ಈಗ ಹಣ ಡೌನ್ ಆಯಿತು, ಮಾರ್ಕೆಟ್ ಡೌನ್ ಆಯ್ತಾದ್ರೆ ಹಣ ಕಡಿಮೆ ಆಗಿದೆ, ಮತ್ತೆ ರಿಕವರ್ ಆಗಬಹುದು, but we don't know, it may take 3 years, 4 years, 5 years again. So ನಿಮ್ಮ ಹಣ ಕಡಿಮೆ, ನೀವು ಹಾಕಿದ್ದಕ್ಕಿಂತ ಕಡಿಮೆ 4-5 ವರ್ಷ ಅಲ್ಲೇ ಉಂಟು ಹೇಳುವಾಗ ನೋಡೋದು ಸ್ವಲ್ಪ ಕಷ್ಟನೇ. ಸೊ ಅಲ್ಲಿ ಮತ್ತೆ ಅಂತ ಸಂದರ್ಭದಲ್ಲಿ ಅಲ್ಲಿಂದ ನಾವು ವಿಶ್ವಾಸ ಕಳೆದುಕೊಳ್ತೇವೆ, ನಾವು ಹಣವನ್ನು ಲಾಸ್ ಅಲ್ಲಿ ತೆಗೆಯುವ ಚಾನ್ಸಸ್ ಜಾಸ್ತಿ. ಸೊ ಅದಕ್ಕೆ SIP is a best way. ಯಾಕೆಂದ್ರೆ SIP ಏನಾಗುತ್ತೆ, SIP ನೀವು ಒಂದೇ ಸಲ ಹೂಡಿಕೆ ಮಾಡಲ್ಲ. SIP ನಾವು ನಿಯಮಿತವಾಗಿ ಒಂದು ನಿರ್ದಿಷ್ಟ ದಿನಕ್ಕೆ ಹೂಡಿಕೆ ಆಗ್ತಾ ಹೋಗುತ್ತೆ. ಹೀಗಿರುವಾಗ ಏನಾಗುತ್ತೆ ಅಂದ್ರೆ, ನಿಮಗೆ ತಿಳಿಯದೆಯೋ ಅಥವಾ ತಿಳಿದೋ ಮಾರ್ಕೆಟ್ ತನ್ನಷ್ಟಕ್ಕೆ ಮೇಲೆ ಕೆಳಗೆ ಏರಿಳಿತಗಳನ್ನು ಪಡೆಯುತ್ತಾ ಹೋಗುತ್ತೆ. ಕೆಲವೊಂದು ದಿನದಲ್ಲಿ, ಈಗ ಈ ತಿಂಗಳಲ್ಲಿ ನಾನು 5 ತಾರೀಕಿಗೆ ಹೂಡಿಕೆ ಮಾಡಿದೇನಾದ್ರೆ ಇರ್ಬೋದು, ಆ ಟೈಮಲ್ಲಿ ಮಾರ್ಕೆಟ್ ಮೇಲೆ ಇದೆ. ಬರುವ ತಿಂಗಳ 5ನೇ ತಾರೀಕು ಬರುವಾಗ ಮಾರ್ಕೆಟ್ ಬಹುಶಃ ಕೆಳಗಿರ್ಬೋದು. ಇನ್ನೊಂದು ತಿಂಗಳಿಗೆ ಹೋಗುವಾಗ ಇನ್ನು ಸ್ವಲ್ಪ ಕೆಳಗಿರ್ಬೋದು, ಆ ನಂತರ ತಿಂಗಳ ಸ್ವಲ್ಪ ಮೇಲೆ ಇರ್ಬೋದು. ಹೀಗೆಲ್ಲ ಹೋಗುವಾಗ ಏನಾಗುತ್ತೆ ಅಂದ್ರೆ, ನೀವು ಮಾರ್ಕೆಟ್ ಟೈಮಿಂಗ್ ಮಾಡೋ ಅವಶ್ಯಕತೆ ಬರಲ್ಲ. ಬೈ ಡಿಫಾಲ್ಟ್ ನೀವು ದೀರ್ಘಾವಧಿಗೆ ಹೂಡಿಕೆ ಮಾಡಿದಾಗ ನಿಮಗೆ ಕೆಳ ಹಂತದ ಮಾರ್ಕೆಟ್ ಹಲವಾರು ಬಾರಿ ಸಿಗುತ್ತೆ. ಸೊ ಅಲ್ಟಿಮೇಟ್ಲಿ ಏನಾಗುತ್ತೆ ಅಂದ್ರೆ, ನಿಮ್ಮ ಪರ್ಚೇಸ್ ಕಾಸ್ಟ್ ಆವರೇಜ್ ಆಗುತ್ತೆ. ಈಗ ನೀವು ಇಲ್ಲಿ ಹಣ ಹೂಡಿಕೆ ಮಾಡುವಾಗ ನಿಮಗೆ ನೀವು ಯೂನಿಟ್ಸ್ ಪರ್ಚೇಸ್ ಮಾಡ್ತೀರಾ. ಮ್ಯೂಚುವಲ್ ಫಂಡ್ ಅಲ್ಲಿ ನಾವು ಏನು ಹೇಳ್ತೇವೆ, ಯೂನಿಟ್ಸ್ ಹೇಳ್ತೇವೆ. ನೀವು ಹಾಕಿದ ಹಣಕ್ಕೆ ಯೂನಿಟ್ ಸಿಗುತ್ತೆ. ಉದಾಹರಣೆಗೆ ಒಂದು ಯೂನಿಟ್ನ ಬೆಲೆ 10 ರೂಪಾಯಿ ಎಂದಿದ್ರೆ, ನೀವು 1,000 ರೂಪಾಯಿ ಹೂಡಿಕೆ ಮಾಡಿದ್ರೆ ನಿಮಗೆ ಅಲ್ಲಿ 100 ಯೂನಿಟ್ ಸಿಗುತ್ತೆ.
ಹೌದು.
ಸೊ ಆ ದಿನದಲ್ಲಿ ಅದರ ವ್ಯಾಲ್ಯೂ ಏನಿದೆ ಆ ಪ್ರಕಾರ, ಅದಕ್ಕೆ ನಾವು ಮ್ಯೂಚುವಲ್ ಫಂಡ್ ಅಲ್ಲಿ NAV ಹೇಳಿ ಕರಿತೇವೆ, ನೆಟ್ ಅಸೆಟ್ ವ್ಯಾಲ್ಯೂ.
ಓಕೆ. ಹಾಂ.
ಅಂದ್ರೆ ಒಂದು ಯೂನಿಟ್ನ ಮೌಲ್ಯ 10 ರೂಪಾಯಿ NAV ಇದ್ರೆ 1,000 ಹೂಡಿಕೆ ಮಾಡಿದ್ರೆ 100 ಯೂನಿಟ್ಸ್ ನಿಮ್ಮ ಕೈಗೆ ಬಂತು.
ಓಕೆ. ಹ್ಮ್.
ಅದೇ ರೀತಿಯಲ್ಲಿ 1,000 ಇರುವಲ್ಲಿ ಒಂದು ದಿನ 9 ರೂಪಾಯಿಗೆ NAV ಬಂದ್ರೆ ಅವಾಗ ನಿಮ್ಗೆ ಏನಾಗುತ್ತೆ, ನೀವು ಹೂಡಿಕೆ ಮಾಡೋದು 1,000ನೇ, ಆಗ ನಿಮಗೆ ಯೂನಿಟ್ ಸ್ವಲ್ಪ ಜಾಸ್ತಿ ಸಿಕ್ಕಿತು.
ಹ್ಮ್. ಕರೆಕ್ಟ್.
ಸೊ ಏನಾಯ್ತಂದ್ರೆ ಮಾರ್ಕೆಟ್ ಕೆಳ ಬಂದಷ್ಟು ನಿಮ್ಮಲ್ಲಿ ಯೂನಿಟ್ಗಳ ಸಂಖ್ಯೆ ಜಾಸ್ತಿ ಸಿಗುತ್ತೆ ನಿಮಗೆ. ಈ ಕಾರಣದಿಂದ ಏನಾಗುತ್ತೆ, ದೀರ್ಘಾವಧಿ ಹೂಡಿಕೆ ಮಾಡಿದಾಗ ಮಾರ್ಕೆಟ್ನ ಏರಿಳಿತಗಳಿಂದ ನೀವು ಲಾಭ ಪಡೀತೀರಾ, ಹಾಗೂ ನೀವು ಪರ್ಚೇಸ್ ಮಾಡೋದ್ರಲ್ಲಿ ನಿಮಗೆ ಕಡಿಮೆ ಮೌಲ್ಯದಲ್ಲಿ ನಿಮಗೆ ಯೂನಿಟ್ ಸಿಕ್ಕಿದಾಗೆ ಆಗುತ್ತೆ. ಸೊ ಅಲ್ಟಿಮೇಟ್ಲಿ ನೀವು ಸೇಲ್ ಮಾಡೋ ಟೈಮಲ್ಲಿ ಏನಂದ್ರೆ, ನಿಮ್ಮಲ್ಲಿ ಎಷ್ಟು ಜಾಸ್ತಿ ಯೂನಿಟ್ಗಳಿವೆ ಅಷ್ಟು ನಿಮಗೆ ಲಾಭ. ಯಾಕಂದ್ರೆ ನೀವು ಯಾವಾಗ ಮುಂದಕ್ಕೊಂದಿನ ಅದನ್ನು ಸೇಲ್ ಮಾಡ್ತೀರಾ, ಮಾರ್ತೀರಾ, ಆಗ ಎಷ್ಟು ಜಾಸ್ತಿ ಯೂನಿಟ್ ನಿಮ್ಮಲ್ಲಿದೆ ಅಷ್ಟು ಜಾಸ್ತಿ ನಿಮಗೆ ಲಾಭ ಬರುತ್ತೆ.
ಲಾಭ.
ಸೊ ಇಲ್ಲಿ ಅಲ್ಟಿಮೇಟ್ ಎಕ್ಸಸೈಸ್ ಏನಂದ್ರೆ, ಸಾಧ್ಯವಾದಷ್ಟು ಯೂನಿಟ್ಗಳನ್ನು ಕ್ರೋಢೀಕರಿಸುವುದು ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ.
ಹ್ಮ್.
ಸೊ ಅದಕ್ಕೆ ಲಂಸಮ್ಗಿಂತ ಖಂಡಿತವಾಗಿ ಸಾಮಾನ್ಯ ಜನರಿಗೆ SIP is a best route, because ಕಡಿಮೆ ಅಥವಾ ಆವರೇಜ್ ಆಗಿ ನಿಮಗೆ ಕಡಿಮೆ ಕಾಸ್ಟ್ ಅಲ್ಲಿ ಯೂನಿಟ್ ಸಿಗುತ್ತೆ. ಅಂಡ್ ಈ ಮೂಲಕ ನೀವು ಯಾವುದೇ ರೀತಿಯಲ್ಲಿ ಟೆನ್ಷನ್ ಮಾಡದೆ, ಮಾರ್ಕೆಟ್ ಡೌನ್ ಆಗಿದೆ ಮೇಲೆ ಹೋಗಿದೆ ಟೆನ್ಷನ್ ಮಾಡದೆ, ನೀವು ನಿಮ್ಮ ನಿಯಮಿತವಾಗಿ ಹೂಡಿಕೆ ಮಾಡ್ತಾ ಹೋದ್ರೆ ಸಾಕು. ಇದು this will be a very smooth journey. And ಇದರ ಜೊತೆಗೆ ನಿಮಗೆ ಯೂನಿಟ್ಸ್ ಅಲ್ಲಿ ಸಿಗುತ್ತೆ. ಮಾರ್ಕೆಟ್ ಎಲ್ಲಿದ್ರು ಕೂಡ ನಿಮಗೆ ಲಾಭ, ಮಾರ್ಕೆಟ್ ಮೇಲೆ ಹೋದ್ರೂ ಲಾಭ ಖಂಡಿತ, ಮಾರ್ಕೆಟ್ ಕೆಳಗೆ ಬಂದ್ರೂ ಲಾಭ. ಯಾಕೆಂದ್ರೆ ಕೆಳಗೆ ಬಂದ್ರೆ ನಿಮಗೆ ಜಾಸ್ತಿ ಯೂನಿಟ್ ಸಿಗುತ್ತೆ.
ಯೂನಿಟ್ ಸಿಗುತ್ತಲ್ವಾ?
ಸೊ ಹಾಗಾದ್ರೆ ಇಲ್ಲಿ ಸೋಲೋ ಪ್ರಶ್ನೆ ಇಲ್ಲಿ ಬರುತ್ತೆ.
Correct.
So that is why SIP gives you peace of mind. So SIP ಖಂಡಿತವಾಗಿ ಒಂದು best way to create wealth ಅಂತ ಹೇಳ್ಬೋದು.
ನೀವು ಹೇಳಿದ್ ನೋಡಿದ್ರೆ ತುಂಬಾನೇ ಚೆನ್ನಾಗಿತ್ತು ಸರ್. ಆಕ್ಚುಲಿ ಅಲ್ಲಿ ಸೋತ್ರೂ ಲಾಭನೇ, ಗೆದ್ರೂ ಲಾಭನೇ.
ಯಾವಾಗ NAV ಜಾಸ್ತಿ ಹೋಗುತ್ತೋ ಆವಾಗ ನಮಗದನ್ನ ಸೇಲ್ ಮಾಡಬಹುದು ಅನ್ನೋದು.
ಸೇಲ್ ಮಾಡ್ಬೋದು.
ಹಾಂ.
ಓಕೆ, ಬಟ್ ಇದರ ಅರ್ಥ ಹೀಗೆ ಅಲ್ಲ, ಏನಂದ್ರೆ ನಾನು ಇವತ್ತು ಕಡಿಮೆ ಇರುವಾಗ ಪರ್ಚೇಸ್ ಮಾಡಿದೆ, ನಾಳೆ ಜಾಸ್ತಿ ಆದಕ್ಕೆ ಸೇಲ್ ಮಾಡಿದೆ.
ಹಾಂ. <laughs> ಓಕೆ.
ಇದು ಒಂದು ರೀತಿ ಏನಾಗುತ್ತೆ ಅಂದ್ರೆ ಅದರ ಮಹತ್ವ ಕಳೆದುಕೊಳ್ಳುತ್ತೆ. ಈಗ ನಾವಿಲ್ಲಿ ಹೂಡಿಕೆ ಮಾಡೋದು ಯಾಕೆಂದ್ರೆ ದೀರ್ಘಾವಧಿಯಲ್ಲಿ ನಮ್ಮ ಸಂಪತ್ತು ವೃದ್ಧಿ ಆಗ್ಲಿಕ್ಕೆ, ಸರಿ ಅಲ್ವಾ?
ಹ್ಮ್. ಕರೆಕ್ಟ್.
ಇದು ಕೇವಲ ಒಂದು 100 ರೂಪಾಯಿ ಆಸೆಗೆ ನಾನು ಹೋಗುವುದಲ್ಲ, ಇಲ್ಲಿ ಒಂದು ಅಪಾರ ಒಂದು ಮಟ್ಟದ ಸಂಪತ್ತು ವೃದ್ಧಿ ಇಲ್ಲಿ.
ಹಾಂ. ಹ್ಮ್.
ಇಲ್ಲದಿದ್ರೆ ಏನಾಗುತ್ತೆ ಅಂದ್ರೆ, ನಾವು ಮಕ್ಕಳಿರುವಾಗ ಒಂದು ಕತೆ ಕೇಳಿದೆವಲ್ಲ, ಇದು ಬಂಗಾರದ ಮೊಟ್ಟೆ ಇಡುವಂತ ಕೋಳಿ.
ಹ್ಮ್. <laughs>
ಸೊ ಏನಾಗುತ್ತೆ ಅಂದ್ರೆ ಪ್ರತಿದಿನ ಮೊಟ್ಟೆ ಸಿಗ್ತಾ ಇತ್ತು, ಒಂದೇ ಸಲ ಸಿಗ್ಬೇಕೇಳಿ ಕೋಳಿಯನ್ನು ಕೊಯ್ದಾಗೆ ಆಗುತ್ತೆ, ಆಮೇಲೆ ಕೋಳಿನೂ ಇಲ್ಲ ಮೊಟ್ಟೆನೂ ಇಲ್ಲ ಆಗುತ್ತೆ.
ಹಾಂ. ಕರೆಕ್ಟ್. ಕರೆಕ್ಟ್.
ಸೊ ಅದಕ್ಕೆ ಇಲ್ಲಿ ಸಣ್ಣ ಸಣ್ಣ ಆಸೆಗಳಿಗೆ ಬಲಿಯಾಗುವ ಬದಲು ನಿಯಮಿತವಾಗಿ ಹೋದಾಗ ಮುಂದೆ ದೊಡ್ಡ ಮಟ್ಟದಲ್ಲಿ ಸಂಪತ್ತು ನಮಗೆ ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್.
ಸೊ ಇದು ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್. ಹಾಗಾದ್ರೆ ಎಷ್ಟು ಸಮಯ ಕಾಯಬೇಕಾಗುತ್ತೆ? ಯಾವಾಗ ಹೂಡಿಕೆ ಮಾಡಿರುವಂತಹ ಹಣದ ರಿಸಲ್ಟ್ ಸಿಗೋದು ಯಾವಾಗ?
ಓಕೆ, ಇದು ಬಹಳ ಒಳ್ಳೆ ಪ್ರಶ್ನೆ.
<laughs>
ಇದಕ್ಕೆ ನಾನು ಏನು ಹೇಳ್ಬೋದಂದ್ರೆ, ಇದು ನಿಜವಾಗಿ ಒಂದು ವ್ಯಕ್ತಿಗತ, ವೈಯಕ್ತಿಕವಾಗಿ ಹೇಳುವಂಥದ್ದು. ಅಂದ್ರೆ ಎಲ್ಲರ ಆರ್ಥಿಕ ಗುರಿಗಳು ಒಂದೇ ರೀತಿ ಇರುವುದಿಲ್ಲ. ಪ್ರತಿಯೊಬ್ಬರಿಗೆ ಕೆಲವೊಂದು ಕನಸುಗಳಿರುತ್ತೆ. ನಾನು ಅದನ್ನು ಸಾಧನೆ ಮಾಡಬೇಕು, ಈಗ ಉದಾಹರಣೆಗೆ ಮನೆ ಕಟ್ಟಬೇಕು, ಕಾರ್ ತಗೊಳ್ಬೇಕು, ಮದುವೆ ಆಗಬೇಕು, ಮತ್ತೆ ಮುಂದೆ ಬರುತ್ತಾ ಮಕ್ಕಳ ಹೈಯರ್ ಎಜುಕೇಶನ್ಗೆ ಹೇಳಿ ಹಣ ಬೇಕಾಗತ್ತೆ, ಕೊನೆಯದಾಗಿ ನನ್ನ ನಿವೃತ್ತಿ ಜೀವನಕ್ಕೆ ಹಣ ಬೇಕಾಗತ್ತೆ.
ಹ್ಮ್. ಹ್ಮ್.
ಸೊ ಹೀಗೆ ಇದರ ನಡುವೆ ಇನ್ನು ಕೆಲವು ಗುರಿಗಳು ಕೂಡ ಇರ್ಬೋದು. ನನಗೆ ಸ್ವಲ್ಪ ಹೊರ ಪ್ರಪಂಚ ತಿರುಗಾಡ್ಲಿಕ್ಕೆ ಹೋಗಬೇಕು, ಅದಕ್ಕೆ ಹಣ ಬೇಕು. ಸೊ ಇದು ಈ ಒಂದು ವೈಯಕ್ತಿಕ ಮಟ್ಟದಲ್ಲಿ ಆಲೋಚನೆ ಮಾಡಬೇಕಾಗತ್ತೆ.
ಹ್ಮ್.
ಅದಕ್ಕೆ ಹೂಡಿಕೆ ಮಾಡಿ ಯಾವಾಗ ತೆಗಿಬೇಕೇಳಿ ಗೊತ್ತಾಗಬೇಕಾದ್ರೆ ನಮ್ಮ ಹೂಡಿಕೆಯನ್ನು ನಮ್ಮ ಆರ್ಥಿಕ ಗುರಿಗಳಿಗೆ ನಾವು ಅದನ್ನು ಮ್ಯಾಚ್ ಮಾಡಬೇಕು.
ಓಕೆ.
ಸೊ ನಾವು ಸೇವಿಂಗ್ಸ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಾಗ, SIP ಮಾಡುವಾಗ ಸುಮ್ಮನೆ ಒಂದು ಮಾಡುವುದಕ್ಕಿಂತ ನಿರ್ದಿಷ್ಟ ಗುರಿ ಇಟ್ಟು ಮಾಡುದು.
ಹ್ಮ್.
ಉದಾಹರಣೆಗೆ, ಓಕೆ, ಈ ಹಣ ನನಗೆ ಬೇಕಾಗುತ್ತೆ, ನಾನೊಂದು 10 ವರ್ಷಗಳ ನಂತರ ನನಗೆ ಮನೆ ಕಟ್ಟಲಿಕ್ಕಿದೆ ಎಕ್ಸಾಂಪಲ್.
ಹ್ಮ್.
ಸೊ ಅವಾಗ ಏನಾಗುತ್ತೆ ಅಂದ್ರೆ, ನಾನು ಯಾವಾಗ ತೆಗಿಬೇಕು? ನನ್ನ ಗುರಿ ಬರುವಾಗಲೇ ತೆಗಿಬೇಕು.
ಹ್ಮ್.
ಅಲ್ಲಿವರೆಗೆ ಮಾರ್ಕೆಟ್ ಕೆಳಗೆ ಹೋಗ್ಲಿ ಮೇಲೆ ಹೋಗ್ಲಿ ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಿಕ್ಕಿಲ್ಲ. ನಾನು ಆಗ್ಲೇ ಹೇಳಿದಾಗೆ ಮಾರ್ಕೆಟ್ ಕೆಳಗೆ ಹೋದ್ರೆ ನನಗೆ ಲಾಭನೇ, ಹೂಡಿಕೆ ಮಾಡುತ್ತಾ ಹೋಗುದು. ಬಟ್ ಯಾವಾಗ ಆ ಸಮಯ ಬರುತ್ತೆ, ನಾನು ನಿರ್ದಿಷ್ಟ ಮೊದಲಿಗೆ ನಾನು ಏನು ನಿರ್ಧರಿಸಿದ್ದೇನೆ ಆ ಸಮಯ ಬರುತ್ತೆ, ಆವಾಗನೇ ನನ್ನ ಹಣ ತೆಗೀಲಿಕ್ಕೆ ಆಗುವಂಥದ್ದು.
ಹ್ಮ್. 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 ಓಕೆ.
ಅಂದ್ರೆ ಆ ರೀತಿಯಲ್ಲಿ ಹೋದ್ರೆ ಆವಾಗ ನಾವು ಅನಗತ್ಯವಾಗಿ ಹಣ ತೆಗೆಯುವಂತ ವಿಚಾರ ಬರುವುದಿಲ್ಲ. ನಾನು ಆಗ ಹೇಳಿದಾಗೆ ಬಂಗಾರದ ಮೊಟ್ಟೆ ಇಡುವ ಕೋಳಿ, ಒಂದು ವೇಳೆ ಹಣದ ಅವಶ್ಯಕತೆ ಬೀಳಲಿಲ್ಲ, ಆವಾಗ ನೀವು ಜೀವನ ಪೂರ್ತಿ ಇಟ್ಟುಕೊಳ್ಬೋದು, ಏನು ಸಮಸ್ಯೆ ಇಲ್ಲ.
ಬರಲ್ಲ. ಹಾಂ. <laughs> ಹ್ಮ್.
ಹಣ ಬೆಳೆಯುತ್ತೆ, ಹಣ ಅಲ್ಲೇ ಇದೆ.
ಹ್ಮ್ ಹ್ಮ್.
ಸೊ ನಿಮ್ಮ ಸಂಪತ್ತು ಬೆಳೆದಷ್ಟು ನಿಮ್ಮ ಮನಸ್ಸಿಗೂ ಒಂದು ಶಾಂತಿ ಅಂಡ್ ನಿಮ್ಮ ಜೀವನವನ್ನು ಕೂಡ ನೀವು ಚೆನ್ನಾಗಿ ಕಳೀಬಹುದು.
ಹ್ಮ್.
ಈಗ ಒಬ್ರು ನಿವೃತ್ತಿ ಜೀವನಕ್ಕೆ ಹೂಡಿಕೆ ಮಾಡಿದಾರಾದ್ರೆ ನಿವೃತ್ತಿ ಜೀವನ ಆರಂಭ ಆಗೋ ತನಕ ಅವರು ಅದನ್ನು ತೆಗೆಯುವ ಬಗ್ಗೆ ಆಲೋಚನೆ ಮಾಡಬಾರ್ದು.
ಮಾಡಬಾರ್ದು.
ಸೊ ಬೆಳಿಲಿಕ್ಕೆ ಬಿಡಬೇಕು. ಯಾಕೆಂದ್ರೆ ಇಲ್ಲಿ ಹಣ ಬೆಳಿಬೇಕಾದ್ರೆ ಫರ್ಟಿಲೈಸರ್ ಅಂತ ಏನು ಕರೀತೇವೆ, ಏನು ಗೊಬ್ಬರ.
ಹ್ಮ್. ಹ್ಮ್.
ಈಗ ನಾವು ಕೃಷಿ ಮಾಡಿದ ಗೊಬ್ಬರ ಹಾಕ್ತೇವೆ, ಆ ಗೊಬ್ಬರದ ಬೆಳಿಲಿಕ್ಕೆ ಕಾರಣ ಆಗುತ್ತಲ್ಲ.
ಹ್ಮ್. ಹ್ಮ್.
ಇನ್ವೆಸ್ಟ್ಮೆಂಟ್ ಅಲ್ಲಿ ಸಮಯ ಎನ್ನುವುದು ಗೊಬ್ಬರ ಇದ್ದಾಗೆ, ಎಷ್ಟು ಜಾಸ್ತಿ ಸಮಯ ನೀವು ಕೊಡ್ತೀರಾ ಅಷ್ಟು ನಿಮ್ಮ ಹಣ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ನೀವು ಎಷ್ಟು ಸಮಯ ಇಡ್ಲಿಕ್ಕೆ ಸಾಧ್ಯ ನಿಮ್ಮ ಗುರಿಗಳಿಗೆ ಅನುಗುಣವಾಗಿ ಅದು ಒಳ್ಳೆಯದು. ಆ ಪ್ರಕಾರ ಇಷ್ಟೇ ಎಂದು ಹೇಳುವುದಕ್ಕಿಂತ ಒಂದು ಗುರಿಯನ್ನು ಇಟ್ಟುಕೊಂಡು ಆ ಗುರಿಗೆ ಸಮಾನಾಗಿ ನೀವು ಹೂಡಿಕೆ ಮಾಡಿದ್ರೆ ಬೇರೆ ಬೇರೆ ಮಾಡ್ಬೋದು. ಉದಾಹರಣೆಗೆ ಈ ಸ್ವಲ್ಪ ಹಣ ನನ್ನ ನಿವೃತ್ತಿ ಜೀವನಕ್ಕೆ, ಈ ಸ್ವಲ್ಪ ಹಣ ನನ್ನ ಮನೆ ಕಟ್ಟುವ ಇದಕ್ಕೆ, ಹೀಗೆ ಅಲ್ಲಿ ವಿಂಗಡಣೆ ಮಾಡಿದ್ರೆ ಅಂತ ಒಂದು ಗುರಿ ಅಚೀವ್ ಆಗಲಿ ಬರುವ ಸಮಯದಲ್ಲಿ ಆ ಹಣವನ್ನು ಮಾತ್ರ ತೆಗೆದ್ರಾಯ್ತು.
ಹ್ಮ್.
ಈ ಪ್ರಕಾರ ನಾವು ಮಾಡಲಿಕ್ಕೆ ಹೋದ್ರೆ that is definitely best.
ಹ್ಮ್ ಹ್ಮ್. ಅದೇ ಮಿನಿಮಮ್ ಎಷ್ಟು ಟೈಮ್ ಬೇಕಾಗುತ್ತೆ ಒಂದು ಸ್ಯಾಟಿಸ್ಫ್ಯಾಕ್ಟರಿ ರಿಸಲ್ಟ್ ನೋಡಬೇಕಾದ್ರೆ? ನಾವು ಹೂಡಿಕೆ ಮಾಡೋದ್ರಿಂದ ನಮಗೆ ಎಷ್ಟೋ ಪರ್ಸೆಂಟ್ ಲಾಭ ಬಂದಿದೆ ಅಂತ ಹೇಳಿದ್ರೆ ಮಿನಿಮಮ್ ಎಷ್ಟು ತಾಳ್ಮೆ ಬೇಕಾಗುತ್ತೆ ನಮಗೆ, ಎಷ್ಟು ವರ್ಷ?
ಓಕೆ, ನಾನೀಗ ಒನ್ಸ್ ಅಗೇನ್ ಮ್ಯೂಚುವಲ್ ಫಂಡಲ್ಲಿ ಶೇರ್ ಮಾರ್ಕೆಟ್ ಹೂಡಿಕೆನ ಬಗ್ಗೆ ಮಾತಾಡೋದಾದ್ರೆ, ಈಗ ಮ್ಯೂಚುವಲ್ ಫಂಡ್ ಆಗಲೇ ಹೇಳಿದಾಗೆ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಇದೆ ಮತ್ತು ಡೆಟ್ ಮ್ಯೂಚುವಲ್ ಫಂಡ್ಸ್ ಇದೆ.
ಹಾಂ. ಹ್ಮ್.
ಓಕೆ, ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಂದ್ರೆ ಶೇರ್ ಮಾರ್ಕೆಟ್ಗೆ ಹಣ ತೊಡಗಿಸುವಂತ ಆ mutual funds. Debt mutual funds ಅಂದ್ರೆ ಅದು ನಮಗೆ ಬಡ್ಡಿ ಕೊಡುವಂತ ಫಂಡ್ಸ್. ಸೊ ಬಡ್ಡಿ ಕೊಡುವಂಥದ್ದಂದ್ರೆ ಅದರ ಬಗ್ಗೆ ಬಹುಶಃ ಸ್ವಲ್ಪ ಆಮೇಲೆ ಮಾತಾಡ್ತೇನೆ ನಾನೀಗ.
ಹ್ಮ್.
ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ ನಾವು ಹೇಳುವುದಾದ್ರೆ ಸಾಮಾನ್ಯವಾಗಿ ಶೇರ್ ಮಾರ್ಕೆಟ್ ಏರಿಳಿತಗಳಿಂದ ಸಾಗುತ್ತೆ. ಆ ಕಾರಣ ಇದಕ್ಕೆ ಸ್ವಲ್ಪ ಸಮಯ ನಾವು ನೀಡಬೇಕು ನಮ್ಮ ಹಣ ಹೂಡಿಕೆಯಾಗಿದ್ದು ಬೆಳೀಬೇಕಾದ್ರೆ.
ಹ್ಮ್.
ಸೊ ನಾನು ಹೇಳುವುದಾದ್ರೆ ಜನರಲ್ ಆಗಿ ಈ ಈಕ್ವಿಟಿ ಮ್ಯೂಚುವಲ್ ಫಂಡ್ ಹೂಡಿಕೆ ಮಾಡುವವರು ಸ್ವಲ್ಪ ದೀರ್ಘಾವಧಿಯ ಆಲೋಚನೆ ಇಟ್ಟುಕೊಳ್ಬೇಕು. ಅಂದ್ರೆ ಒಂದು 7ರಿಂದ 8 ವರ್ಷ ಕಡಿಮೆ ಅಂದ್ರು ಅಷ್ಟು ಸಮಯ ಅವಕಾಶ ಇದ್ದರೆ ಮಾತ್ರ equity mutual fund is a suitable option.
ಹ್ಮ್ ಹ್ಮ್. Okay.
ಈಗ ನನಗೆ ಒಂದು 2 ವರ್ಷ ಮಾತ್ರ ಇದೆ, ನಾನು 2 ವರ್ಷದಲ್ಲಿ ಹಣ ಬೇಕು ಹೇಳಿ ನಾನು ಈಗ ಈಕ್ವಿಟಿ ಮ್ಯೂಚುವಲ್ ಫಂಡ್ಗೆ ಹಾಕಿದರೆ ಒಂದು ವೇಳೆ ತೆಗೆಯುವ ಸಮಯದಲ್ಲಿ ಮಾರ್ಕೆಟ್ ಡೌನ್ ಆದರೆ ನಾನು ಹಾಕಿದ್ದಕ್ಕಿಂತ ಕಡಿಮೆ ಆಗುತ್ತೆ ಹಣ, ಲಾಸಲ್ಲಿ ತೆಗಿಬೇಕಾಗತ್ತೆ.
ಹ್ಮ್.
ಸೊ ಅಂತ ಸನ್ನಿವೇಶ ಬರಬಾರದಾದರೆ ಕಡಿಮೆ ಒಂದು 7-8 ವರ್ಷ ನನಗೆ ಹೂಡಿಕೆ ಅವಧಿ ನನ್ನ ಬಳಿ ಇರಬೇಕು.
ಓಕೆ. ಹ್ಮ್. ಇರಬೇಕು. ಓಕೆ.
ಸೊ ಅದರಲ್ಲೂ ಕೂಡ ಇನ್ನೂ ಸ್ಪೆಸಿಫಿಕ್ ಆಗಿ ಹೇಳುವುದಾದರೆ ಈಕ್ವಿಟಿ ಮ್ಯೂಚುವಲ್ ಫಂಡ್ ಕೂಡ ಹಲವಾರು ವಿಧಗಳಿವೆ. ಫುಲ್ ಈಕ್ವಿಟಿ ಫಂಡ್ ಬಗ್ಗೆ ಹೇಳುವುದಾದ್ರೆ ನಾನು ಹಣ 100% ಶೇರ್ ಮಾರ್ಕೆಟ್ಗೆ ಹೋಗುವಂಥ ಫಂಡ್ ಆದರೆ ಖಂಡಿತವಾಗಿ ಒಂದು 7-8 ವರ್ಷ ನಾನು ಕೊಡಲೇಬೇಕು.
ಹ್ಮ್.
ಯಾಕೆಂದ್ರೆ ಸಾಮಾನ್ಯವಾಗಿ ನೋಡಿದಾಗ ಒಂದು ಸರಾಸರಿಯಾಗಿ 5 ವರ್ಷಗಳಿಗೊಮ್ಮೆ ಮಾರ್ಕೆಟ್ ಇಳೀತದೆ ಮೇಲೆ, ಒಂದು ಕಂಪ್ಲೀಟ್ ಸೈಕಲ್ ನಾವು ಕರಿತೇವೆ, ಇಳಿಯುವುದು ಮತ್ತೆ ಮೇಲೆ ಹೋಗುವುದು.
ಹ್ಮ್.
ಒಂದು 5 ವರ್ಷಗಳಲ್ಲಿ ಒಂದು ಸೈಕಲ್ ಕಂಪ್ಲೀಟ್ ಆಗ್ತದೆ ಸರಾಸರಿ. ಅದು ಹೇಳುವಾಗ ಕೆಲವೊಮ್ಮೆ 6-7 ವರ್ಷನೂ ತಾಗ್ಬೋದು. ಸೊ ಅದಕ್ಕೆ ಆಸ್ ಅ ಸೇಫ್ಟಿ ಮೆಷರ್ 7-8 ವರ್ಷದ ಹೂಡಿಕೆ ಅವಧಿದ್ರೆ ಆವಾಗ ಈಕ್ವಿಟಿ ಮ್ಯೂಚುವಲ್ ಫಂಡ್ ಸೂಕ್ತ ಎಂದು ನಾನು ಹೇಳ್ತೇನೆ.
ಹ್ಮ್. ನೀವೀಗ ಇಕ್ವಿಟಿ ಬಗ್ಗೆ ಮಾತಾಡೋ ಕಾರಣ ಕೇಳ್ತಾ ಇದ್ದೀನಿ. ಇಕ್ವಿಟಿ ಮತ್ತು ಇನ್ನೊಂದಂದ್ರೆ ಅದರ ಬಗ್ಗೆ ನಂಗೆ ಅಷ್ಟು ಗೊತ್ತಾಗಿಲ್ಲ.
Debt mutual fund.
Debt mutual fund, ಅದು ಡೆಟ್ ಅಂದ್ರೆ ಏನು ಸರ್?
Okay okay ನೋಡಿ, ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಏನಾಗುತ್ತೆ ಅಂದರೆ ಇಲ್ಲಿ ನಾನು ಆಗ ಹೇಳಿದ ಹಾಗೆ ಹಣದುಬ್ಬರವನ್ನು ಮೀರಿ ಹಣ ಬೆಳಿಬೇಕಾದ್ರೆ ನನಗೆ ನಾನು ಇಂಥ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕಬೇಕಾಗತ್ತೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಸೊ ಅದಕ್ಕೆ ಅಲ್ಲಿ ಮಾರ್ಕೆಟ್ನ ಏರಿಳಿತ ಇದೆ, ಇಂಥ ಎಲ್ಲ ವಿಷಯಗಳಿದೆ, ದೀರ್ಘಾವಧಿ ಬೇಕು, ಈ ಎಲ್ಲ ವಿಷಯಗಳಲ್ಲಿ ಕಾನ್ಸೆಪ್ಟ್ಸ್ ಬರುತ್ತೆ.
ಹ್ಮ್.
ಬಟ್ ದೀರ್ಘಾವಧಿ ಹೂಡಿಕೆಗೆ ಅದು ಖಂಡಿತವಾಗಿ ಸೂಕ್ತ. ಇನ್ನೊಂದು debt mutual fund.
ಹ್ಮ್.
Debt mutual fund ಅಂದರೆ ಸಾಮಾನ್ಯ ರೀತಿಯಲ್ಲಿ ಹೇಳುವುದಾದ್ರೆ ನಾವು ಹೇಗೆ ಬ್ಯಾಂಕಲ್ಲಿ ಹಣ ಇಡ್ತೇವೆ, ಸೊ ಬ್ಯಾಂಕಲ್ಲಿ ಏನಾಗುತ್ತೆ, ನಮಗೆ ಹಣಕ್ಕೆ ಬಡ್ಡಿ ಬರುತ್ತೆ.
ಹ್ಮ್. ಹ್ಮ್.
ಸೊ ಅದೇ ಪ್ರಕಾರ ಡೆಟ್ ಮ್ಯೂಚುವಲ್ ಫಂಡಲ್ಲಿ ನಾವು ಹಣ ಏನು ತೊಡಗಿಸ್ತೇವೆ ಅದರಲ್ಲಿ ನಮಗೆ ಬಡ್ಡಿ ಸಿಗುತ್ತೆ.
ಹ್ಮ್.
ಈ ಬಡ್ಡಿ ಹೇಗೆ ಸಿಗುತ್ತೆ ಅಂದರೆ ಈ ಹಣವನ್ನು ಈ ಫಂಡ್ ಮ್ಯಾನೇಜರ್ಸ್ ಅಥವಾ ಕಂಪನಿಯವರು ಅವರೇನು ಮಾಡ್ತಾರೆ, ಈ ಕೆಲವೊಂದು ಶಾರ್ಟ್ ಟರ್ಮ್ ಬಾಂಡ್ಸ್ಗಳಲ್ಲಿ, ಲೈಕ್ ನಾವು corporate debts, corporate bonds ಇದೆ, ಆಮೇಲೆ ಗೌರ್ಮೆಂಟ್ ಬಾಂಡ್ಸ್ ಇದೆ, ಮನಿ ಮಾರ್ಕೆಟ್ ಇನ್ಸ್ಟ್ರೂಮೆಂಟ್ಸ್ ಇದೆ, ಇಂಥ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಡೆಟ್ ಮಾರ್ಕೆಟಲ್ಲಿ ಇರುತ್ತೆ, ಅದರಲ್ಲಿ ಹೂಡಿಕೆ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದರಿಂದ ಏನು ಬರುತ್ತೆ ಅಂದರೆ ನಮಗೆ ಬಡ್ಡಿ ಬರುತ್ತೆ. ಈ ಪ್ರಕಾರ ಇಕ್ವಿಟಿ ಮ್ಯೂಚುವಲ್ ಫಂಡ್ ಇದ್ದಾಗಲೇ ಹಣ ಬೆಳೆಯಲ್ಲ, ನಮ್ಮ ಹಾಕಿದ ಮೊತ್ತಕ್ಕೆ ಸ್ವಲ್ಪ ಬಡ್ಡಿ ಬರುತ್ತಾ ಇರುತ್ತೆ ಅಷ್ಟೇ.
ಹ್ಮ್.
ಸೊ ಆ ಕಾರಣ ಅಲ್ಲಿ ನಮಗೆ ಇದು ಕೂಡ ಬೇಕಾಗುತ್ತೆ. ಯಾಕೆಂದ್ರೆ ನಮ್ಮ ಅಲ್ಪಾವಧಿ ಗುರಿಗಳು ಏನಿದೆ, ಒಂದು ವರ್ಷ ನಂಗೆ ಏನಾಗಬೇಕು, 6 ತಿಂಗಳಲ್ಲಿ ಏನು ನನಗೆ ಹಣ ಬೇಕು, ಇದಕ್ಕೆಲ್ಲ ನಾವು ಅಂಥದ್ರಲ್ಲಿ ಹೂಡಿಕೆ ಮಾಡಬಹುದು.
ಹ್ಮ್. ಹ್ಮ್ ಹ್ಮ್.
ಅಥವಾ ಇನ್ನೊಂದಿದೆ, ಕೆಲವೊಮ್ಮೆ ನಾವು ಎಮರ್ಜೆನ್ಸಿ ಅಂತ ಕರೀತೇವೆ. ಎಮರ್ಜೆನ್ಸಿ, ಈಗ ನಾವು ಹೂಡಿಕೆ ದೀರ್ಘಾವಧಿಗೆ ಮಾಡೋದ್ರ ಜೊತೆಗೆ ಎಮರ್ಜೆನ್ಸಿನೂ ಕೆಲವೊಮ್ಮೆ ಬೇಕಾಗುತ್ತೆ.
ಹ್ಮ್.
ನಮಗೆ ತಿಳಿಯದೆ ಕೆಲವು ಎಮರ್ಜೆನ್ಸೀಸ್ ಬರ್ಬೋದು, ಸಡನ್ ಆಗಿ ಏನಾದರೂ ಸನ್ನಿವೇಶ ಒದಗಿ ಬರ್ಬೋದು.
ಹ್ಮ್.
ಆವಾಗ ನಾನು ದೀರ್ಘಾವಧಿಗೆ ಹಾಕಿದ ಹಣವನ್ನು ತೆಗೆಯಲಿಕ್ಕೆ ಹೋದ್ರೆ ಆವಾಗ ನಂಗೆ ಏನಾಗುತ್ತೆ, ಈಗ ಅದು ನನ್ನ ಏನು ಅಗತ್ಯ ಪೂರ್ಣ ಆಗ್ಬೋದು, ಬಟ್ ನನ್ನ ದೀರ್ಘಾವಧಿ ಗುರಿ ಏನಾಯಿತು, ಹೋಯ್ತು.
ಹ್ಮ್.
ಅದಕ್ಕೆ ಅದನ್ನು ಉಳಿಸ್ಲಿಕ್ಕೆ ಬೇಕಾಗಿ ದೀರ್ಘಾವಧಿಗೆ ಅಲ್ಲಿ ಏನು ನಾನು ಹಣ ಗಳಿಸಲಿಕ್ಕೆ ಇದೆ, ಅದಕ್ಕೆ ತೊಂದರೆ ಆಗಬಾರ್ದಾದ್ರೆ ನನ್ನಲ್ಲಿ ಒಂದು ಎಮರ್ಜೆನ್ಸಿ ಫಂಡ್ ಹೇಳಿ ಕೂಡ ನಾನು ಕ್ರಿಯೇಟ್ ಮಾಡಬೇಕು.
ಓಕೆ.
ಎಮರ್ಜೆನ್ಸಿ ಫಂಡ್ ಅಂದ್ರೆ ಇದು ನನಗೆ ಒಂದು ಆಪದ್ ಬಾಂಧವ ಇದ್ದ ಹಾಗೆ.
ಹಾಂ.
ಆಪತ್ಕಾಲೀನ ಸಂದರ್ಭದಲ್ಲಿ ಸಡನ್ ಆಗಿ ಹಣ ಬೇಕಾದಾಗ ನಾನು ಇಂಥ ತಪ್ಪುಗಳನ್ನು ಮಾಡುವ ಬದಲು, ನನ್ನ ದೀರ್ಘಾವಧಿ ಹೂಡಿಕೆಯನ್ನು ತೆಗೆಯುವ ಬದಲು ನನ್ನ ಬಳಿ ಒಂದು ಎಮರ್ಜೆನ್ಸಿ ಫಂಡ್ ಅಲ್ಲಿ ರೆಡಿ ಮಾಡಿ ಇಟ್ಟರೆ ನನಗೆ ಅಂಥ ಸಂದರ್ಭಕ್ಕೆ ಅದನ್ನು ಯೂಸ್ ಮಾಡಿಕೊಳ್ಳಬಹುದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಇಂಥ ಎಮರ್ಜೆನ್ಸಿ ಫಂಡ್ ಕ್ರಿಯೇಟ್ ಮಾಡಲಿಕ್ಕೆ debt fund is a best choice. ಯಾಕೆಂದ್ರೆ ಇಲ್ಲಿ ಏರಿಳಿತಗಳು ಶೇರ್ ಮಾರ್ಕೆಟ್ನಾಗ ಇರುವುದಿಲ್ಲ. ಇಲ್ಲಿ ರಿಸ್ಕ್ ಇದೆ, ಇಲ್ಲ ಅಂತ ಹೇಳುವುದಿಲ್ಲ. Because it's ಇಲ್ಲಿ ಕೂಡ ಹೇಗೆ ನಮಗೆ ಬ್ಯಾಂಕಲ್ಲಿ ಹೇಗೆ ಬಡ್ಡಿ ಬರುತ್ತೆ, ಬ್ಯಾಂಕ್ನವರು ಅದನ್ನು ಲೋನ್ ಕೊಡ್ತಾರೆ.
ಹ್ಮ್.
ಲೋನ್ ಕೊಟ್ಟಾಗ ಹೈಯರ್ ಇಂಟ್ರೆಸ್ಟ್ ರೇಟ್ ಚಾರ್ಜ್ ಮಾಡ್ತಾರೆ ಅಂಡ್ ಅದರಲ್ಲಿ ಅವರು ಸ್ವಲ್ಪ ಉಳಿಸಿಕೊಂಡು ನಮಗೆ ಕೊಡ್ತಾರೆ.
ಹ್ಮ್ ಹ್ಮ್. ಹ್ಮ್.
ಸೊ ಇಲ್ಲಿ ಕೂಡ ಏನಾಗುತ್ತೆ, ಇಲ್ಲಿ ಡೆಟ್ ಮಾರ್ಕೆಟ್ ಅಲ್ಲಿ ಕೂಡ ಹಣ ಹೂಡಿಕೆ ಮಾಡುವುದಂದ್ರೆ ಅದು ಕೂಡ ಒಂದು ರೀತಿಯಲ್ಲಿ ಲೋನ್. ಈ ಕಂಪನಿಯವರು ನಮ್ಮಿಂದ ಲೋನ್ ತಗೊಂಡಾಗೆ, ಕಾರ್ಪೊರೇಟ್ ಬಾಂಡ್ ಹೇಳಿದ್ರೆ ಅವರು ಇಲ್ಲಿಂದ ಲೋನ್ ತಗೊಂಡಾಗೆ, ಸೊ ನಾವು ಅವರಿಗೆ ಲೋನ್ ಕೊಟ್ಟಾಗೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಅವರು ಸರಿಯಾಗಿ ಹಣ ಕಟ್ಟಿದ್ರೆ ನಮಗೆ ಬರುತ್ತೆ, ಡಿಫಾಲ್ಟ್ ಆದ್ರೆ there is a problem. Okay, so ಆ ಸ್ವಲ್ಪ ರಿಸ್ಕ್ ಇದೆ.
Hmm hmm.
ಬಟ್ ರಿಸ್ಕ್ ಕಡಿಮೆ ಯಾಕೆಂದ್ರೆ ಬ್ಯಾಂಕಲ್ಲಿ ನಾವು ಒಂದೇ ಕಡೆ ಹಣ ಇಡ್ತೇವೆ. ಆ ಬ್ಯಾಂಕಿಗೆ ಸಮಸ್ಯೆ ಬಂದಾಗ ಏನಾಗುತ್ತೆ, ನಮ್ಮ ಒಂದು ವೇಳೆ ಬ್ಯಾಂಕಿಗೆ ಪ್ರಾಬ್ಲಮ್ ಆದರೆ ಆವಾಗ ನಮ್ಮ ಹಣ ಹೋಗುವ ಚಾನ್ಸ್ ಕೂಡ ಇರ್ಬೋದು.
ಹ್ಮ್.
ಬಟ್ ಇಲ್ಲಿ ಆಗುವಂಥ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಇಲ್ಲಿ ಕೇವಲ ಒಂದು ಕಂಪನಿಯ ಬಾಂಡಲ್ಲಿ ಇನ್ವೆಸ್ಟ್ ಆಗಲ್ಲ.
ಹ್ಮ್.
ಗೌರ್ಮೆಂಟ್ ಬಾಂಡ್ಸ್ ಇದೆ, ಬೇರೆ ಕಂಪನಿಯ ಬಾಂಡ್ಸ್ಗಳಿವೆ, ಹೀಗೆ ಹಲವಾರು ಇನ್ಸ್ಟ್ರೂಮೆಂಟ್ಸ್ಗಳಿವೆ.
ಹ್ಮ್.
ಅದರಲ್ಲಿ ಎಲ್ಲಿ ಯಾವುದೊಂದು 3-4 ಡಿಫಾಲ್ಟ್ ಆದರೂ ಕೂಡ ಅಥವಾ ಹಣ ಹಿಂದೆ ಬರಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡ್ರು ಕೂಡ ಉಳಿದ ಇನ್ಸ್ಟ್ರೂಮೆಂಟ್ಗಳಿಂದ ಬರುವ ಏನು ಬಡ್ಡಿ ಇದೆ ಅದರಿಂದ ಅದು ಕವರ್ ಅಪ್ ಆಗಲಿಕ್ಕೆ ಸುಲಭ. ಆ ಕಾರಣ ಇಲ್ಲಿ ನಮಗೆ ಅಷ್ಟೊಂದು ರಿಸ್ಕ್ ಬರಲ್ಲ.
ಇದು ಇಂಟ್ರೆಸ್ಟಿಂಗ್ ಆಗಿದೆ ಸರ್. ಆ್ಯಕ್ಚುಲಿ ನೀವು ಇವಾಗ ಬ್ಯಾಂಕಲ್ಲಿ ನಾವು ಹೂಡಿಕೆ ಮಾಡುವಂಥದ್ದು ಫಿಕ್ಸ್ಡ್ ಡೆಪಾಸಿಟ್ ಅಂತ ಹೇಳ್ಬೋದು ಅದನ್ನ.
ಖಂಡಿತ.
ಇಲ್ಲಿ ಡೆಟ್ ಫಂಡ್ ಬಂದು ಅದಕ್ಕೆ ವ್ಯತ್ಯಾಸ ಏನು ಹಾಗಾದರೆ? ನಮಗೆ ಫಿಕ್ಸ್ಡ್ ಡೆಪಾಸಿಟೇ ಹಾಕ್ಬೋದಲ್ಲ, ಸ್ವಲ್ಪ ಸೇಫ್ಟಿ ಜಾಸ್ತಿ ಅಂತ ಅನ್ಸುತ್ತಲ್ವಾ ಜನಸಾಮಾನ್ಯರ ದೃಷ್ಟಿ ನೋಡೋದಾದರೆ? ಯಾಕೆ ಡೆಪ್ತ್?
ಓಕೆ, ಈಗ ನಿಮಗೆ ಬ್ಯಾಂಕಲ್ಲಿ ಫಿಕ್ಸ್ಡ್ ಇಂಟ್ರೆಸ್ಟ್ ಕೊಡ್ತಾರೆ, ಅವರಿಗೆ ಇಷ್ಟು ಹೇಳಿ ಒಂದು ಕೊಡ್ತಾರೆ, ನಿಮ್ಮೊಂದು ಆ ಟರ್ಮ್ ಅವಧಿ ಏನಿದೆ ಅಷ್ಟೇ ಇರುತ್ತೆ.
ಹ್ಮ್. ಹ್ಮ್.
ಇಲ್ಲಿ ನಿಮ್ಗೆ ಏನಿರುತ್ತೆ, ಫಿಕ್ಸ್ಡ್ ಹೇಳಿ ಇರಲ್ಲ, ಇದರ ಬಡ್ಡಿ ಏರಿಳಿತ ಅಂದರೆ ಆ ಒಂದು ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಯಾವ ರೀತಿ ಆದಾಯ ಬರ್ತಾ ಇರ್ತದೆ ಆ ಪ್ರಕಾರವಾಗಿ ನಿಮಗೆ ಬಡ್ಡಿಯಲ್ಲಿ ಏರಿಳಿತ ಆಗುತ್ತಾ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸಾಮಾನ್ಯವಾಗಿ ಇದು ಬ್ಯಾಂಕ್ FDಗೆ ಸಮಾನಾಗಿರ್ಬೋದು, ಅದಕ್ಕಿಂತಲೂ ಜಾಸ್ತಿ ಗಳಿಸುವ ಅವಕಾಶ ಕೂಡ ನಿಮಗೆ ಇದರಲ್ಲಿ ಇರ್ಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು, ನಾವು ಟ್ಯಾಕ್ಸೇಷನ್ ಫ್ರಂಟಲ್ಲಿ ನೋಡಿದ್ರೂ ಕೂಡ ನಮಗೆ ಇಲ್ಲಿ ಏನಾಗುತ್ತೆ ಅಂದರೆ ನಾವು ಏನು ಹಣ ತೆಗೀತೇವೆ ಅದಕ್ಕೆ ಮಾತ್ರ ನಮಗೆ ಟ್ಯಾಕ್ಸ್ನ ವಿಷಯ ಬರುತ್ತೆ. ಬ್ಯಾಂಕಲ್ಲಿ ಏನಾಗುತ್ತೆ ಅಂದರೆ ನೀವು FD ಇಟ್ಟಾಗ ನೀವು FD ತೆಗೆಯದಿದ್ರೂ ಕೂಡ ಅದಕ್ಕೆ ಬಡ್ಡಿ ಸೇರ್ತಾ ಇರುವಾಗಲೇ ನಾರ್ಮಲಿ ಅದು ಟ್ಯಾಕ್ಸೇಬಲ್ ಆಗಿ ಅದನ್ನು ಕನ್ಸಿಡರ್ ಮಾಡ್ತಾರೆ.
ಹ್ಮ್. ಓಕೆ. ಹಾಂ. ಹಾಂ ಹಾಂ. ಹ್ಮ್.
ಮತ್ತು ಇನ್ನೊಂದು ಏನಂದರೆ, ಈಗ ನೀವು FD ಮಾಡಿದಿರಿ 1 ಲಕ್ಷ ಉದಾಹರಣೆಗೆ, ನಿಮಗೀಗ ಎಮರ್ಜೆನ್ಸಿಯಾಗಿ 50,000 ಅವಶ್ಯಕತೆ ಮಾತ್ರ ಇದೆ.
ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ, ನೀವು 50,000 ಮಾತ್ರ ತೆಗಿಲಿಕ್ಕೆ ಆಗಲ್ಲ, ಕಂಪ್ಲೀಟ್ 1 ಲಕ್ಷನೇ ತೆಗಿಬೇಕು.
ಹ್ಮ್.
ಸರಿ, 1 ಲಕ್ಷ ತೆಗೆದ್ರಿ, 1 ಲಕ್ಷ ತೆಗೆದ ಮೇಲೆ 50,000 ಯೂಸ್ ಮಾಡಿದ್ರಿ, ಉಳಿದ 50,000 ಅದು ಬ್ಯಾಂಕಿಗೆ ಹಿಂದೆ ಹೋಗೋದು ಬಹಳ ಕಷ್ಟ, ಕೈಗೆ ಬಂದ ಮೇಲೆ ಅದು ಮತ್ತೆ ಖರ್ಚಾಗೋದು ಬಹಳ ಸರಳ.
ಹ್ಮ್. ಹ್ಮ್. <laughs> ಹೌದು. ಹ್ಮ್.
ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಇದು ನಿಮಗೆ ಒಂದು ರೀತಿಯಲ್ಲಿ ಸೇವಿಂಗ್ಸ್ ಅಕೌಂಟ್ ಇದ್ದಾಗೆ ಎಂದು ಹೇಳ್ಬೋದು. ಅಂದ್ರೆ ಏನಾಗುತ್ತೆ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ತೆಗಿಬೋದು. ನಿಮ್ಮಲ್ಲಿ ಅಲ್ಲಿ ಒಂದು 1 ಲಕ್ಷ ಇದೆ, ಬೇಕು 50,000, 50,000 ಮಾತ್ರ ತೆಗಿಬೋದು, 50,000 ಅಲ್ಲೇ ಇರುತ್ತೆ ನಿಮಗೆ.
ಹ್ಮ್.
ಸೊ ಅದು ಅದರ ಆದಾಯ ಪಡೆಯುತ್ತಾ ಇರುತ್ತೆ.
ಹ್ಮ್ ಹ್ಮ್.
ಪ್ಲಸ್ ನಿಮಗೆ ಹಿಂದೆ ಹಾಕ್ಲಿಕ್ಕೂ ಸುಲಭ. ನಿಮಗೆ ಇದರಲ್ಲಿ ಅದು ಹೊಸ FD create ಮಾಡಬೇಕು, ಹೊಸ FD ಅನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಇಲ್ಲಿ ನಿಮಗೆ ಇದಕ್ಕೆ ಬೇಕಾದಾಗೆ ನೀವು ಹಣವನ್ನು ಆ್ಯಡಪ್ ಮಾಡ್ತಾ ಹೋಗ್ಬೋದು.
ಹ್ಮ್.
ನೀವು ಅದಕ್ಕೆ ಹಣವನ್ನು ಯಾವಾಗ ಬೇಕು ಹಾಕ್ಬೋದು, ಯಾವಾಗ ಬೇಕು ತೆಗಿಬೋದು.
ಓಕೆ.
ಸೊ ಆ ರೀತಿಯ ಒಂದು ನಿಮಗೆ ಒಂದು ಸರಳತೆ, ಒಂದು ಕನ್ವೀನಿಯನ್ಸ್ ಹೇಳ್ತೇವೆ, ಅದು ನಿಮಗೆ ಇಲ್ಲಿ ಸಿಗುತ್ತೆ.
ಹ್ಮ್ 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 ಹ್ಮ್
ಆ ಕಾರಣ ನಿಮಗೆ ಮ್ಯಾನೇಜ್ ಮಾಡಲಿಕ್ಕೆ ಸುಲಭ ಯಾವುದೇ ಒಂದು ಪರಿಸ್ಥಿತಿಗಳನ್ನು.
ಓಕೆ. ಪರ್ಸೆಂಟೇಜ್ ಮೂಲಕ ಎಷ್ಟು ಸೇಫರ್ ಅಂತ ಹೇಳೋದಾದ್ರೆ ಇದು ಸೇಫರ್ ಸರ್? ಎಷ್ಟು ಸೇಫರ್ ಅನ್ನೋದಾದ್ರೆ?
ಸೇಫರ್, ಖಂಡಿತವಾಗಿ ಸೇಫರ್. ಯಾಕೆಂದ್ರೆ ಹಾಗೆ ರಿಸ್ಕ್ ಅಂತೂ ಸ್ವಲ್ಪ ಮಟ್ಟಿಗೆ ಇದ್ದೇ ಇರುತ್ತೆ.
ಹ್ಮ್
ಇನ್ವೆಸ್ಟ್ಮೆಂಟ್ ಹೇಳುವಾಗ there is a risk. But ನೋಡಿ, ನಿಜವಾಗಿ ಈಗ ಅಂದ್ರೆ ನಿಮಗೆ ಬ್ಯಾಂಕಲ್ಲಿ ಇಟ್ಟ ನೀವು ಹಣಕ್ಕೆ ನಿಮಗೆ ಈಗಿನ ಇದರ ಪ್ರಕಾರ ಖಾಲಿ 5 ಲಕ್ಷಕ್ಕೆ ಮಾತ್ರ ಬ್ಯಾಂಕಿಂದ, ಈಗ ಉದಾಹರಣೆಗೆ ಬ್ಯಾಂಕ್ ಏನಾದರೂ ನೀವು ಹಣ ಇಟ್ಟ ಬ್ಯಾಂಕ್ ಸಮಸ್ಯೆಗೆ ಸಿಲುಕಿತು, ಬ್ಯಾಂಕ್ ಮುಳುಗಿತು ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಆಗ ನಿಮಗೆ 5 ಲಕ್ಷ ಮ್ಯಾಕ್ಸಿಮಮ್ ಮಾತ್ರ ಕೊಡಲಿಕ್ಕೆ ಅವರು ಬಾಧ್ಯ.
ಹ್ಮ್ ಓಕೆ.
ನೀವೀಗ ಇರ್ಲಿಕ್ಕೆ ಅನ್ನೊಂದು 1 ಕೋಟಿನ ಇಟ್ಟಿರ್ಬೋದು, ಬಟ್ ನೀವು 1 ಕೋಟಿಗೆ ಹೇಳಲಿಕ್ಕೆ ಆಗಲ್ಲ.
ಹಾಂ.
ಸೊ 5 ಲಕ್ಷ ಅದು ಕೂಡ ಯಾವಾಗ ಬ್ಯಾಂಕ್ನವರು ಇನ್ಶೂರೆನ್ಸ್ ಮಾಡಿಕೊಂಡಿರ್ಬೇಕಾದ್ರೆ ರೂಲ್ ಇದೆ. ಅವರು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿಕೊಂಡು ತಮ್ಮ ಇನ್ವೆಸ್ಟರ್ಸ್ಗಳಿಗೆ ಹಣ ನೀಡಬೇಕು ಎನ್ನುವಂಥ ಒಂದು ಒಪ್ಪಂದ ಮಾಡಿಕೊಳ್ಳಿದೆ. ಅವರು ಸರಿಯಾಗಿ ನಿಯಮಿತವಾಗಿ ಪ್ರೀಮಿಯಂ ಪಾವತಿ ಮಾಡಿದ್ರೆ ಆಗ ನಿಮಗೆ 5 ಲಕ್ಷ ಬರುತ್ತೆ.
ಹ್ಮ್ ಹ್ಮ್
1 ಕೋಟಿ ಇಟ್ಟರು 5 ಲಕ್ಷ ಬರುತ್ತೆ ಅಷ್ಟೇ, ಅದಕ್ಕೆ ಜಾಸ್ತಿ ನೀವು ಕೇಳಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಸೊ ಆ ರೀತಿಯಲ್ಲಿ ನೋಡಿದ್ರೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ನಾವು ಸಾಮಾನ್ಯವಾಗಿ ಇನ್ವೆಸ್ಟ್ಮೆಂಟ್ ಲ್ಯಾಂಗ್ವೇಜ್ ಹೇಳ್ತೇವೆ, ನಿಮ್ಮ ಎಲ್ಲ ಮೊಟ್ಟೆಗಳನ್ನು ಒಂದೇ ಬುಟ್ಟಿಯಲ್ಲಿ ಇಡಬೇಡಿ, ಬುಟ್ಟಿ ಬಿದ್ದರೆ ಎಲ್ಲ ಮೊಟ್ಟೆಗಳು ಒಡೆಯುತ್ತದೆ.
ಕರೆಕ್ಟ್ ಕರೆಕ್ಟ್.
ಈಗ ಬ್ಯಾಂಕಲ್ಲಿ ಏನಾಗುತ್ತೆ, ಬ್ಯಾಂಕಲ್ಲಿ ನಿಮ್ಮ ಹಣ ನೀವು ಅಲ್ಲಿ ಒಂದೇ ಕಡೆ ಇಟ್ಟಿದ್ದೀರಾ, ಆ ಬ್ಯಾಂಕಲ್ಲಿ ಸಮಸ್ಯೆ ಬಂದ್ರೆ ನಿಮ್ಮ ಹಣ ಕಂಪ್ಲೀಟ್ ಆಗಿ ಹೋಗುವಂತ ಸಾಧ್ಯತೆ ಜಾಸ್ತಿ.
ಹ್ಮ್ ಹ್ಮ್
ಓಕೆ, ನಾವು ಹೇಳ್ಬೋದು ಸರಿ, ಸರ್ಕಾರಿ ಬ್ಯಾಂಕಲ್ಲಿ ಇಟ್ಟರೆ ಸ್ವಲ್ಪ ಸೇಫ್ಟಿ ಜಾಸ್ತಿ ಹೇಳ್ಬೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಅಲ್ಲಿ ಕೂಡ ಸಿಗೋದು 5 ಲಕ್ಷನೇ, ಬಟ್ ಅಟ್ಲೀಸ್ಟ್ ಸರ್ಕಾರ ಅಂತ ಬ್ಯಾಂಕ್ಗಳನ್ನು ಮುಳುಗ್ಲಿಕ್ಕೆ ಅಷ್ಟು ಸುಲಭದಲ್ಲಿ ಬಿಡುವುದಿಲ್ಲ, ಸ್ವಲ್ಪ ಸಪೋರ್ಟ್ ಮಾಡ್ಬೋದೇನೋ ಧೈರ್ಯ.
ಹ್ಮ್
ವಾಸ್ತವವಾಗಿ ಆಗ್ಬೇಕೆಂದೇನಿಲ್ಲ, ಬಟ್ ಒಂದು ಸ್ವಲ್ಪ ಒಂದು ಧೈರ್ಯ ತಗೊಳ್ಬೋದು, ಸರ್ಕಾರ ಬಿಡ್ಲಿಕ್ಕಿಲ್ಲ, ಯಾಕೆಂದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ, ನಾಳೆ ಸರ್ಕಾರ ಉರುಳುವ ಸಾಧ್ಯತೆ ಕೂಡ ಇರ್ಬೋದು.
ಹ್ಮ್
ಹಾಗೆಲ್ಲ ಆದರೆ ಅದೊಂದು ಸೇಫ್ಟಿ ನಾವು ತಗೊಳ್ಬೋದು ಅಷ್ಟೇ.
ಕರೆಕ್ಟ್. ಹ್ಮ್ ಹ್ಮ್
ಓಕೆ, ಈಗ ಡೆಟ್ ಮಾರ್ಕೆಟ್ಗೆ ಬಂದ್ರೆ ಏನಾಗುತ್ತೆ ಅಂದ್ರೆ ನಿಮಗೆ ಅಂತ ಪರಿಸ್ಥಿತಿ ಕಡಿಮೆ.
ಹ್ಮ್ ಹ್ಮ್
ಯಾಕೆಂದ್ರೆ ಆಗ್ಲೇ ಹೇಳಿದಾಗೆ ಇಲ್ಲಿ ನೀವು ಹಣ ಒಂದು ಬ್ಯಾಂಕಲ್ಲಿ ಇಟ್ಟು ಮುಗಿಸಿದ್ದೀರಾ, ಇಲ್ಲಿ ಹಾಗೆಲ್ಲ, ಇಲ್ಲಿ ನಿಮ್ಮ ಹಣ ಒಂದಕ್ಕೆ ಹೋಗಲ್ಲ.
ಹ್ಮ್
ನೀವು ಒಂದು ಫಂಡಲ್ಲಿ ಹಾಕಿದ್ರಿ ಸರಿ, ಬಟ್ ಆ ಒಂದು ಫಂಡ್ ಮುಖಾಂತರ ಹಣ ಹಲವಾರು ಸ್ಕೀಮ್ಗಳಿಗೆ ಹೋಗಿದೆ.
ಹ್ಮ್
ಆ ಹಲವಾರು ಸ್ಕೀಮ್ಗಳಲ್ಲಿ ಒಂದೆರಡು ಸ್ಕೀಮ್ಗಳು ಅಥವಾ ಒಂದೆರಡು ಕಂಪನಿಗಳಲ್ಲಿ ಏನು ಹಣ ಹಾಕಿದ್ದಾರೆ, ಆ ಕಂಪನಿ ಹಣ ಪಾವತಿ ಮಾಡಿಲ್ಲ ಹಿಂದೆ ಇಟ್ಟುಕೊಳ್ಳುವ, ಆವಾಗ ಉಳಿದ ಕಂಪನಿಗಳಿಂದ ಅದು ಬರುತ್ತೆ ನೋಡಿ, ಅದರಿಂದ ನಿಮಗೆ ಅದು ಕವರ್ ಅಪ್ ಆಗ್ತದೆ.
ಹ್ಮ್ ಕರೆಕ್ಟ್.
ಸೊ ನಿಮ್ಮ ಹಣ ಕಂಪ್ಲೀಟ್ ಆಗಿ ಏನಿಲ್ಲ ಅನ್ನೋದು ಪರಿಸ್ಥಿತಿ ಬರುವಂಥ ಸಾಧ್ಯತೆ ಬಹಳ ಕಡಿಮೆ.
ಹ್ಮ್ ಕರೆಕ್ಟ್.
ಆ ಪ್ರಕಾರ ನೋಡಿದ್ರೆ ನಾನು ಖಂಡಿತವಾಗಿ ಹೇಳಬಲ್ಲೆ, ಈ debt mutual funds are much safe.
Risk and safety ಬಗ್ಗೆ ಮಾತಾಡಿದ್ವಿ. ಪ್ರಾಫಿಟ್ ಎಷ್ಟಿದೆ ಸರ್? ನಾವು ನಾರ್ಮಲ್ ಫಿಕ್ಸ್ಡ್ಗೆ ಕಂಪೇರ್ ಮಾಡೋದಾದ್ರೆ ಈ ಡೆಟ್ ಫಂಡಲ್ಲಿ ಎಷ್ಟು ಪ್ರಾಫಿಟ್ ಇದೆ?
ಗ್ಯಾರಂಟಿಯಾಗಿ ಹೇಳಲಿಕ್ಕೆ ಆಗಲ್ಲ.
ಹಾಂ.
ನಾನು ಹೇಳ್ಬೋದು ಸಾಧಾರಣವಾಗಿ FD rate ಏನಿರುತ್ತೆ ಅದಕ್ಕೆ ಸರಿಸಮನಾಗಿ ಅದು ನಾರ್ಮಲಿ ಬರುತ್ತೆ.
ಹ್ಮ್ ಓಕೆ.
1% ಆಚೆ ಈಚೆ ಇರ್ಬೋದು. ಈಗ ಸಾಮಾನ್ಯವಾಗಿ ಬ್ಯಾಂಕಲ್ಲಿ ಒಂದು 6% ಸಿಗುತ್ತೆ ಆದ್ರೆ ಇಲ್ಲಿ ಒಂದು 6%, 7% ಆ ಒಂದು ರೇಂಜಲ್ಲಿ ಸಿಗ್ಬೋದು.
ಹಾಂ.
ಹಾಗೆ ಹೇಳುವಾಗ ಡೆಟ್ ಫಂಡ್ಸ್ ಅಲ್ಲಿ ಕೂಡ ಟೈಪ್ಸ್ ಇದೆ.
ಹ್ಮ್
ಅಂದ್ರೆ ಈಗ ನಾನು ಮಾತಾಡಿದ್ದು ಈ ಶಾರ್ಟ್ ಟರ್ಮ್ ಫಂಡ್ಸ್ಗಳ ಬಗ್ಗೆ, ಅಂಡ್ ನಾನು ಭಾವಿಸ್ತೇನೆ ಇದು most suitable for the normal investors.
ಹ್ಮ್ ಹ್ಮ್
ಮತ್ತೆ ಕೆಲವರಿಗೆ ಇದ್ರಲ್ಲೂ ರಿಸ್ಕ್ ತಗೊಳ್ಬೇಕು, ಸ್ವಲ್ಪ ಆದಾಯ ಗಳಿಸಬೇಕಾದ್ರೆ ಅದರ ಲಾಂಗ್ ಟರ್ಮ್ ಡೆಟ್ ಫಂಡ್ಸ್ ಹೇಳಿ ಇದೆ.
ಹ್ಮ್
ಲೈಕ್ ಅಲ್ಲಿ ನಿಮಗೆ 5 ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟು ಹಣ ಇಡ್ಲಿಕ್ಕೆ ಆಗುತ್ತೆ. ಸೊ ಅಲ್ಲಿ ಕೆಲವೊಮ್ಮೆ ಜಾಸ್ತಿನೂ ಬರ್ಬೋದು. So depends on the interest rate ಅಲ್ಲಿ ತುಂಬಾ ರಿಸ್ಕ್ ಇದೆ.
hmm hmm
ಕ್ರೆಡಿಟ್ ರಿಸ್ಕ್ ಹೇಳ್ತೇವೆ, ಇಂಟ್ರೆಸ್ಟ್ ರೇಟ್ ರಿಸ್ಕ್ ಹೇಳ್ತೇವೆ, ಇದರ ಮೇಲೆ ಹೊಂದಿಕೊಂಡು ಇದು ಆಟ ನಡೀತದೆ.
ಹ್ಮ್ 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 ಹ್ಮ್
ಓಕೆ, ಆ ಪ್ರಕಾರ ಸ್ವಲ್ಪ ಜಾಸ್ತಿನೂ ಬರ್ಬೋದು. 10% ಬಂದದ್ದು ಕೂಡ ಇದೆ, 12% ಬಂದದ್ದು ಕೂಡ ಇದೆ. ಬಟ್ ಅದು ನಾರ್ಮಲ್ ಜನಸಾಮಾನ್ಯರಿಗೆ ನಾವು ಹೇಳೋ ಪ್ರಕಾರ ಹೇಳೋದಾದ್ರೆ ಈ short term funds, ultra short funds ಬರುತ್ತೆ. ಲೈಕ್ 6 ತಿಂಗಳಿಗೆ ಹೂಡಿಕೆ ಮಾಡುವಂಥದ್ದು, ಒಂದು ವರ್ಷಕ್ಕೆ ಹೂಡಿಕೆ ಮಾಡುವಂಥದ್ದು. ಇದರ ಫಂಡ್ಸ್ ಅಲ್ಲಿ ನೋಡಿ ಸಾಮಾನ್ಯವಾಗಿ FD ಅಥವಾ 1% ಆಚೆ ಈಚೆ ಆ ಪ್ರಕಾರ.
ಓಕೆ.
ಇದುವರೆಗೆ ಯುವಜನತೆಗೆ ಇರುವಂತಹ ಹೂಡಿಕೆಯ ಆಯ್ಕೆಗಳ ಬಗ್ಗೆ Robin Vas ರವರ ಸಂದರ್ಶನದ ಮೊದಲ ಭಾಗ ಕೇಳಿದಿರಿ. ಸಂದರ್ಶಿಸಿದವರು ನಮಿತಾ ಆಂತರ್ಯ ಶೆಟ್ಟಿ. ಈ ಸಂದರ್ಶನದ ಮುಂದಿನ ಭಾಗವನ್ನು ನಾಳಿನ ಯುವವಾಣಿಯಲ್ಲಿ ಕೇಳಬಹುದು. ಇದು ಇಂದಿನ ಯುವವಾಣಿ. ಮತ್ತೆ ಮುಂದಿನ ಯುವವಾಣಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.